ಪಾಪ್ಯುಲೇಷನ್ ಇರುತ್ತೆ, 5,000 ಪಾಪ್ಯುಲೇಷನ್ ಇರುತ್ತೆ. ನಿಮ್ಮೂರಿಗೆ ಬಂದಿರ್ಬೋದು. ನಮ್ಮೂರಲ್ಲಿ ಈ ಊರಲ್ಲಿ ಇರೋದೇ 200-250 ಮನೆ. ಮತ್ತೆ ಇಲ್ಲಿ ಕಾಣೋದೆಲ್ಲ ಪೂರ್ತಿ ಅಂಗಡಿಗಳು. ಈ ಅಂಗಡಿಗಳು ಯಾರು ಈ ಊರಲ್ಲೇ ಇರಲ್ಲ, ಅವ್ರು ಇರೋದು ಒಂದು ಊರು, ಇಲ್ಲಿ ಬಂದು ವ್ಯಾಪಾರ ವ್ಯವಹಾರ ಮಾಡುವಂಥದ್ದು. ಹಂಗಾಗಿ ಈ ಅಂಗಡಿಯಲ್ಲಿರೋರಿಗೆ ಅವರಿಗೆ ಇದು ಊರಂತ ಅನ್ಸಿಲ್ಲ. ಇದವ್ರು ಯಾಕೆ ಬರ್ತಾರೆ ಹೇಳು?
ವ್ಯಾಪಾರ.
ವ್ಯಾಪಾರ ಮಾಡೋದು, ದುಡ್ಡು ಮಾಡೋದು ಅಂದ್ರೆ ಏನ್ ಕೊಳ್ಳೆ ಹೊಡ್ಕೊಂಡು ಹೋಗ್ತಾರೆ ಅಂತಲ್ಲ, ಪಾಪ ಅದವರ ಬದುಕಿನ ಪ್ರಶ್ನೆ, ನಾನು ಅದನ್ನ ಪ್ರಶ್ನಿಸಲ್ಲ. ಆದ್ರೆ ಇಲ್ಲಿ ಏನೋ ನಮ್ಗೆ ಇಲ್ಲ ಅಂತ, ಇದು ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ್ರೆ ನೀವು ಇಲ್ಲಿರೋರಾಗಿರ್ತಾರೆ, ಯಾರಿಗೂ ಅನ್ಸುದೇ ಇಲ್ಲ. ತಗೊಂಡೋದ್ರಾಯ್ತು, ಅಲ್ಲೆಲ್ಲ ಹೊತ್ತಾಕಿದ್ರಾಯ್ತು, ಮರದ ಸಂದಿಗೆ ಹಾಕಿದ್ರಾಯ್ತು, ಚರಂಡಿ ಅಡಿ ತುರುಕಿದ್ರಾಯ್ತು. ನೀವು ನೋಡಿದ್ರಲ್ಲ ಇವಾಗ ಆ ತರ ತುರುಕ್ ಬಿಟ್ರಾಯ್ತು. ಸಾಧಾರಣ ಇದ್ರದ್ದು ಒಂದ್ ಸಣ್ಣ ನಮ್ಮ ಪ್ರಯತ್ನಗಳ ಹಿಂದಿನ ಒಂದ್ ಸಣ್ಣ ಕಥೆನ ನಿಮ್ಮ ಹತ್ರ ಹಂಚ್ಕೊಳ್ಳೋದು ಇದನ್ನ ಹೆಮ್ಮೆಯಿಂದ ಅಲ್ಲ. ನಿಮಗೆ ಪ್ಲಾಸ್ಟಿಕ್ ಪರಿಸರ ಪುಸ್ತಕ ಇರುತ್ತೆ, ಎಲ್ರಿಗೂ ನಿಮ್ಮ ಹತ್ರನೇ ಕೊಡ್ತೀನಿ. 2012 ಮತ್ತು 13 ಹೊತ್ತಿಗೆ ಕವಲಕ್ಕಿಯವರಿಗೆಲ್ಲ ಅಂದ್ರೆ ಊರ್ ಬೆಳೆಯಕ್ ಶುರುವಾಯ್ತು. ಮೊದ್ಲು ನಾವು ಕವಲಕ್ಕಿ ಊರಿಗೆ ಬಂದವಾಗ ಒಂದ್ 25-30 ಮನೆಗಳು ಆಯ್ತಾ. ನಮ್ ಕ್ಲಿನಿಕ್ ಇದ್ದಿದ್ದು ಊರ್ ಹೊರಗೆ ಅಂತ ಕ್ಲಿನಿಕ್, ಈಗ ಅದು ಊರ್ ಹೊರಗಿದ್ಯಾ? ಊರ್ ನಟ್ಟ ನಡು ಆಗೋಗಿದೆ. ಸೊ ಊರ್ ಹೊರಗೆ ಆ ತರ ಇದ್ದಂತಹ ಊರು ಬರ್ತಾ ಬರ್ತಾ ಬೆಳೀತಾ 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 ಎಲ್ಲ ನಿಮ್ಗೆ ಯಾವ ಅಂಗಡಿ ಬೇಕು ಇವಾಗ ಪ್ರತಿ ಒಂದು ಕವಲಕ್ಕಿಲಿ ಸಿಗುವಂಗಾಗಿದೆ. ಇದು ಕೇವಲ ಕವಲಕ್ಕಿ ಅನ್ನೋ ಹಳ್ಳಿ ಕತೆ ಅಲ್ಲ, ಬಹುತೇಕ ಹಳ್ಳಿಗಳಲ್ಲಿ ಇವಾಗ ಇದೇ ತರ ಆಗಿದೆ. ಊರ್ ಬೆಳೀತಾ ಹೋದಂಗೆ ಜನಸಂಖ್ಯೆ ಬೆಳೀತಾ ಹೋಗುತ್ತೆ. ಮತ್ತೆ ಊರಿಗೆ ಬರುವ ಫ್ಲೋಟಿಂಗ್ ಪಾಪ್ಯುಲೇಷನ್ ಅಂತಾರಲ್ಲ, ಫ್ಲೋಟಿಂಗ್ ಪಾಪ್ಯುಲೇಷನ್ ಅಂದ್ರೆ ವ್ಯಾಪಾರಕ್ಕೆ, ವ್ಯವಹಾರಕ್ಕೆ, ಮತ್ತೊಂದಕ್ಕೆ ಮಗದೊಂದಕ್ಕೆ ಬರ್ತಾರೆ, ಆ ಪಾಪ್ಯುಲೇಷನ್ ಬೆಳೀತಾ ಹೋಗುತ್ತೆ. ಮತ್ತೆ ಅಭಿವೃದ್ಧಿ ಜೊತೆಗೆ ಬೆಳೆಯೋದು ಇನ್ನೊಂದು ವಿಷಯ ಏನ್ ಗೊತ್ತಾ? ಕಸ. ಹೆಂಗ್ ಅಭಿವೃದ್ಧಿ ಆಗುತ್ತೋ ಹಂಗಂಗೆ ಕಸನೂ ಹೆಚ್ಚಾಗುತ್ತೆ.
ಕಸ ಜಾಸ್ತಿ ಆಗುತ್ತೆ.
ನೀವು ಹೌದಲ್ವಾ ನೋಡಿ ಬೇಕಾದ್ರೆ.
ನಿಜ.
ಟೂರಿಸ್ಟ್ ಪ್ಲೇಸ್ ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿ ಅಲ್ಲಿ ಕಸ ರಾಶಿ ಹಾಕಿರ್ತಾರೆ. ನಿನ್ನೆ ನೀವು ನೋಡ್ಕೊಂಡ್ ಬಂದ್ರಲ್ಲ, ತೂಗು ಸೇತುವೆಯಲ್ಲಿ ನೋಡಿದೀರಾ, ಹೈಗುಂದದ ಹತ್ರ ನೋಡಿದೀರಾ, ಮಿರ್ಜಾನ್ ಕೋಟೆ ಹತ್ರ ನೋಡಿದೀರಾ, ಕರಿಕಾನಮ್ಮನ್ ಬೆಟ್ಟ ನೋಡಿಲ್ಲ. ಯಾಕೆ ಅಂತಂದ್ರೆ ಅದಿನ್ನೂ ಒಂದ್ ಖಾಸಗಿ ಜಾಗ ಆಗಿರೋದಕ್ಕೆ ಅವ್ರದವ್ರು ಕಸ ಮಾಡ್ಕೊಂತಾರೆ.
ಅಲ್ಲಿ ಕಸ ಇದೆ.
ಆದ್ರೂ ಕಸ ಇದೆ. ಅಂದ್ರೆ ಯಾವ್ದೇ ಆಯ್ತು, ನಾವು ಅಭಿವೃದ್ಧಿ ಆಯ್ತು ಅಂತ ಅನ್ಕೊಂಡಂಗೆ ಅಲ್ಲಿ ಕಸ ಆ ತರ ಬೆಳೀತಾ ಬೆಳೀತಾ ಹೋಗುತ್ತೆ. ಮತ್ತೆ ಕಸ ವಿಲೇವಾರಿಗೆ ಏನು ವ್ಯವಸ್ಥೆನೇ ಇಲ್ಲ ನಮ್ಮಲ್ಲಿ. ಕಸಕ್ಕೆ ಅಂತ ಒಂದು ವಾಹನ ಬಂತು. ನಾವೆಲ್ಲ ಸಾಧಾರಣ 2013-14ರಿಂದ ಪ್ರತಿ ವರ್ಷ ಗಾಂಧಿ ಜಯಂತಿ ದಿವಸ ಕವಲಕ್ಕಿ ಊರು ಮತ್ತೆ ಸುತ್ತಮುತ್ತ ಊರವ್ರನ್ನೆಲ್ಲ ಕಟ್ಕೊಂಡು ಬೆಳಗ್ಗೆ 6:30ಗೆ ಇಲ್ಲಿ ಜಾಥಾನ ಉದ್ಘಾಟನೆ ಮಾಡ್ಕೊಂಡು ನಡ್ಕೊಂಡು honnavara ಹೋಗಿದೀವಿ. 8 ಕಿಲೋಮೀಟರ್ ನಡ್ಕೊಂಡು honnavara main circle ಅಲ್ಲಿ ನಿಂತು ತಹಶೀಲ್ದಾರ್ನ ಕರೆಸಿ ನಮ್ ಬೇಡಿಕೆಗಳೇನು, ನಮ್ಮೂರಿಗೆ ಒಂದ್ ಸ್ಮಶಾನ ಬೇಕು, ನಮ್ಮೂರಿಗೆ ಒಂದು ಆಟದ ಮೈದಾನ ಬೇಕು, ನಮ್ಮೂರಿಗೆ ಕಸ ವಿಲೇವಾರಿಯ ವ್ಯವಸ್ಥೆ ಬೇಕು. ಇದೆಲ್ಲ ಕೇಳಿದ್ರೆ ನಿಮ್ಗೆಲ್ಲ ತಮಾಷೆ ಅನ್ನಿಸ್ಬೋದು. ಯಾಕೆಂದ್ರೆ ನಿಮ್ಮ ಹಳ್ಳಿಗಳಿಗೆ ಇದೆಲ್ಲ ಸಿಕ್ಬಿಟ್ಟಿರ್ಬೋದು. ಯಾಕೆಂದ್ರೆ ನಿಮ್ಮ ಹಳ್ಳಿ ಪಾಪ್ಯುಲೇಷನ್ 10,000 ಇದೆ, ನಿಮ್ಮ ಹಳ್ಳಿ ಪಾಪ್ಯುಲೇಷನ್ 15, 20, ಕೆಲವು ಹಳ್ಳಿಗಳಲ್ಲಿ 50,000 ಜನಸಂಖ್ಯೆ ಇದೆ. ನಮ್ಮಲ್ಲಿ ಆ ತರ ಜನಸಂಖ್ಯೆ ಇಲ್ಲ. ಮತ್ತೆ ಇದು ರಕ್ತ ಇದೆ ಅಂತ ತಯಾರಾಗಿರುವಂತ ಒಂದು ಹಳ್ಳಿ. ನಾವು ಗಾಂಧಿ ಜಯಂತಿ ದಿವಸ ಗಾಂಧಿ ಏನ್ ಹೇಳಿದ್ರು, ಗ್ರಾಮ ಸ್ವರಾಜ್ಯ ಅಂತ ಮಾತಾಡಿದ್ರು, ಹಳ್ಳಿಗಳ ಬಗ್ಗೆ ಮಾತಾಡಿದ್ರು. ನಾವು ಪ್ರತಿ ವರ್ಷ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಫೋಟೋ ಇಟ್ಟು ಕಾಯಿ ಹೊಡೆದು ಉದ್ಗಡ್ಡಿ ಹಚ್ಚಿ ಬೆಳಗ್ ಬಿಟ್ರೆ ಹಳ್ಳಿಗಳೆಲ್ಲ ಉದ್ಧಾರ ಆಗ್ತಾವ? ಅಥವಾ ಗಾಂಧಿ ತತ್ವನ ಪಾಲಿಸ್ಕೊಂಡಂಗಲ್ವಾ? ಯಾರ್ಯಾರು ಗಾಂಧಿ ಹೆಸರು ಹೇಳ್ಕೊಂಡು ಮೆರೀತಾರಲ್ಲ ಗಾಂಧಿನ ಕೊಂದಿರೋರು ಇವಾಗ ದೇಶದಲ್ಲಿ ಅಧಿಕಾರಕ್ಕೆ ಬಂದ್ಮೇಲಂತೂ ಗಾಂಧಿನ ಸುಳ್ಳು ಸುಳ್ಳೆ ಹೆಂಗಂದ್ರೆ ಹಂಗ್ ಬಳಸಕ್ ಶುರು ಮಾಡಿದ್ದಾರೆ. ಗಾಂಧಿನ ಬುಡಮಟ್ಟ ಅವನ ರೋಮ ರೋಮವನ್ನ ದ್ವೇಷ ಮಾಡಿ ಅವನು ಪ್ರಾಣನ ಯಾರು ತೆಗೆದಿದ್ರೋ ಅವ್ರು ಇವತ್ ಮೇಲೋಗಿ ನಮ್ ಜುಟ್ಟು ಇಟ್ಕೊಂಡು ಕೂತ್ಬಿಟ್ಟಿದ್ದಾರೆ. ಗಾಂಧಿನ ಹೆಸರನ್ನ ದುರ್ಬಳಕೆ ಮಾಡಿ ಗಾಂಧಿ 150 ಟೈಮಲ್ಲಿ 2019ರಲ್ಲಿ ಹಳ್ಳಳ್ಳಿಗೂ ನಾವು ಏನು ಕಸ ಚೊಕ್ಕ ಮಾಡಿ ಇನ್ನೇನಿಲ್ಲ ನಮ್ಮ ಹಳ್ಳಿಗಳು ಸ್ವರ್ಗನೇ ಆದಂಗೆ ಅಂತ ಹೇಳಿದ್ರು. ನಾವು ಅದಕ್ಕಿಂತ ಒಂದು 6-7 ವರ್ಷ ಮುಂಚೆನೆ ಕವಲಕ್ಕಿ ನಾಗರಿಕ ವೇದಿಕೆ, ಕವಲಕ್ಕಿ ಮಹಿಳಾ ಸಂಘಟನೆ ಅಂತ ಶುರು ಮಾಡ್ಕೊಂಡಿದ್ವಿ. ಇದೇ ಕವಲಕ್ಕಿ ನಿಮ್ಗೆ ಅವಾಗ ಸಿಕ್ರಲ್ಲ ಚಂದ್ರಾಸ ಮಾಸ್ಟರ್ ಅಂತ, ಅವರು ರಿಟೈರ್ಡ್ ಮಾಸ್ಟರ್. ಮತ್ತೊಬ್ರು ಪಕ್ಕದೂರ್ನವರು ಜನಾರ್ದನ್ ಶೆಟ್ಟಿ ಅಂತ ಬರೋರು, ಅವರು ರಿಟೈರ್ಡ್ ಪೋಸ್ಟ್ ಮಾಸ್ಟರ್. ಇಲ್ಲಿ ಭಂಡಾರಿಯವರಿದ್ದಾರೆ, ಕಿರಾಣಿ ಅಂಗಡಿ ಇಟ್ಟಿದಾರಲ್ಲ ಅವರು. ಒಂದ್ ಸ್ವಲ್ಪ ದಿವಸ ಇಲ್ಲಿ ಗಜಾನನ್ ಶೇಟ್ ಅಂತ ಬಂಗಾರದ ಅಂಗಡಿ ಇಟ್ಟಿದಾರಲ್ಲ ಅವ್ರು ನಮ್ ಜೊತೆಗೆ ಬರೋರು. ಮತ್ತೆ ಸುಬ್ರಾಯ ಇದಾನಲ್ಲ, ಎಲ್ಲೋದ ಸುಬ್ರಾಯ, ಅವನು 2013ಅಲ್ಲ, ಅವ್ನು ನಾವು ಈ ಊರಿಗೆ ಬಂದಾಗಿಂದನೂ ಅವ್ನು ನಮ್ ಜೊತೆಗಿರೋ ಸಂಗಾತಿ. ನಾವ್ ಏನೇನ್ ಮಾಡ್ಬೇಕು ಏನ್ ಹೇಳ್ತೀವೋ ಅದೆಲ್ಲದೂ ಅವನಿಗೆ ಅರ್ಥ ಆಗಿದೆ ಅಂತ ಹೇಳ್ಬೋದು. ಅವನಂತೂ ಪ್ರತಿ ವಾರ ಅವಾಗಿಂದ ಕಂಟಿನ್ಯೂಸ್ ಆಗಿ ನಿರಂತರ ನಮ್ ಜೊತೆಗಿರೋನು. ಮತ್ತೆ ಇಲ್ಲಿರೋದು ಗಿರೀಶ್ ಮಡಿವಾಳ ಅಂತ ಇವರು. ಇವರೆಲ್ಲ ನಿರಂತರವಾಗಿ, ಅಂದ್ರೆ ಇದು ಕಂಪ್ಲೀಟ್ಲಿ ವಾಲಂಟ್ರಿ ಕೆಲಸ. ಇದಕ್ಕೇನೋ ದುಡ್ಡು ಕಾಸು ಕೊಟ್ಟು ಉಳ್ದೋರೆಲ್ಲ ಎತ್ತಕ್ ಬರ್ತಿರ್ಲಿಲ್ಲ. ನಾವೆಲ್ಲ ನಮ್ಮ ಊರನ್ನ ಹೆಂಗಾರು ಚೊಕ್ಕ ಇಡ್ಬೇಕಪ್ಪ, ಏನಾದ್ರೂ ಮಾಡ್ಬೇಕು, ನಮ್ಮ ಊರಿಗೆ ಏನ್ ಬೇಕು ಏನ್ ಎತ್ತ ಅಲ್ಲಿ ಬಸ್ ಸ್ಟ್ಯಾಂಡ್ ಇರ್ಲಿಲ್ಲ. ಬಸ್ ಸ್ಟ್ಯಾಂಡ್ ಅನ್ನ ಒಂದು ರಿಪೇರಿ ಮಾಡ್ತಿದ್ವಿ. ಆಮೇಲೆ ರಸ್ತೆ ಎದುರುಗಡೆ ಒಂದು ಸಿಗ್ನಲ್ ಬೋರ್ಡ್, ಇದನ್ನ ಮೊನ್ನೆ ಹಾಕಿರೋದು, ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ, ಬ್ಯಾರಿಕೇಡ್ ಇರ್ಲಿಲ್ಲ. ಹೈವೇಯವ್ರಿಗೆ ಹೇಳಿ ಹೇಳಿ ಆ ಇಂಜಿನಿಯರಿಂಗ್ ರಸ್ತೆ ಮೇಲೆ ತಾಡದು ತಾಡದು ಸಾಕಾಗಿ ಕೊನೆಗೆ ಬೇಡ ಅಂತ ಹೇಳಿ ಪೊಲೀಸ್ನವರಿಗೂ ಬರ್ದು ತಹಶೀಲ್ದಾರಿಗೂ ಪತ್ರ ಬರೆದು ನಾಗರಿಕರ ವತಿಯಿಂದ ಬ್ಯಾಂಕ್ ಅವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ದುಡ್ಡು ಎತ್ತಿ ಈ ತರ 5 ಬ್ಯಾರಿಕೇಡ್ ಮಾಡಿ ಇದ್ ನಾವೇ ಹಾಕಿರೋದು. ಇದನ್ನ ದಿನ ಬೆಳಗ್ಗೆ ಸುಬ್ರಾಯ ಸರಿಸ್ತಾನೆ, ದಿನ ಸಂಜೆ ವಾಪಸ್ ಮಾಡ್ತಾನೆ. ಸರ್ಸಿಲ್ಲ ಅಂತಂದ್ರೆ ಯಾರು ಸರ್ಸೋದಿಲ್ಲ, ಬ್ಯಾರಿಕೇಡ್ ರಸ್ತೆ ಪಕ್ಕ ತಾನೇ ನಿಂತಿರುತ್ತೆ. ಅಷ್ಟು ಭಾರತದ ದೇಶಭಕ್ತರ ಇದು ಹೆಂಗಿದ್ಯಪ್ಪ ಅಂತಂದ್ರೆ ಈ ತರ ಇದೆ ನಮ್ಮ ದೇಶಭಕ್ತಿ. ಇರ್ಲಿ ಅಂದ್ರೆ ಇಂಥದನ್ನೆಲ್ಲ ಮಾಡಕ್ಕೆ ಒಂದು ನಾಗರಿಕ ವೇದಿಕೆ ಬೇಕು. ಸುಮ್ನೆ ಯಾರೋ ಒಬ್ರು ಏನೋ ಇಷ್ಟ ಬಂದಾಗ ಮಾಡೋದು ಅಂತಲ್ಲ ಅಂತ ನಾವು ಸಾಧಾರಣ ಒಂದು 10-13 ವರ್ಷ ಕೆಳಗೆ ಶುರು ಮಾಡಿದ್ವಿ. ಮೊದ್ಲು ಮೊದ್ಲು ಎಲ್ಲರೂ ಉತ್ಸಾಹದಿಂದ ಕೈ ಜೋಡಿಸಿದ್ರು. ಪ್ರತಿ ಭಾನುವಾರ ಬೆಳಗ್ಗೆ ಕಸನ ಎತ್ತಿ ಒಂದ್ ಕಡೆ ಹಾಕ್ತಾ ಇದ್ವಿ. ಕಸನ ಹಾಕಿದ್ವಿ ಎತ್ತಿ, ವಿಲೇವಾರಿ ಮಾಡೋದು ಹೆಂಗೆ? ಪ್ರತಿ ವಾರ ವಾರ 5 ಮೂಟೆ ಬಂತು, 6 ಮೂಟೆ ಬಂತು, 8 ಮೂಟೆ ಬಂತು, ಎಂತ ಮಾಡೋದು ಅದನ್ನ ಕಡೆಗೆ? ಕಸನ ಹಾಕೋದು ಎಲ್ಲಿ? ಈ ಹಳ್ಳಿಲಿ ಕಸ ಹಾಕಕ್ಕೆ ಏನಾದ್ರು ಜಾಗ ಇದೆಯಾ? ನಾವು ಈ ಊರಿಂದ ಜಸ್ಟ್ ಹೊರಗಡೆ ಒಂದು 10 ಅಡಿ 10 ಅಡಿ 10 ಅಡಿ ಅಂದ್ರೆ 10 × 10 × 10 ಒಂದು ದೊಡ್ಡ ಗುಂಡಿ ಮಾಡಿ ನಗರಸಭೆಯವ್ರ ಕಸನ ಹೆಂಗ ವಿಲೇವಾರಿ ಮಾಡೋದು? ಪ್ಲಾಸ್ಟಿಕ್ ಕಸನ ಹೆಂಗ್ ವಿಲೇವಾರಿ ಮಾಡೋದು? ಅದನ್ನ ಡಂಪ್ ಮಾಡೋದು ಅಷ್ಟೇ ತಾನೇ, ಅಥವಾ ರೀಯೂಸ್ ಮಾಡೋದು. ಬಟ್ ಎಲ್ಲಾ ಪ್ಲಾಸ್ಟಿಕ್ಕು ರೀಯೂಸ್ ಆಗಲ್ಲ. ಸೊ ನಾವು ಆ ಕಾರಣದಿಂದ ಒಂದು ದೊಡ್ಡ ಗುಂಡಿ ಮಾಡಿ ಅದನ್ನಲ್ಲಿ ಡಂಪ್ ಮಾಡ್ತಾ ಇದ್ವಿ. ಆದ್ರೆ ಉತ್ತರ ಕನ್ನಡ ನಾನು ನಿನ್ನೆ ನಿಮ್ಗೆ ಹೇಳ್ದಂಗೆ 83% ಫಾರೆಸ್ಟ್ ಲ್ಯಾಂಡು, 17% ಅಷ್ಟೇ ರೆವಿನ್ಯೂ ಲ್ಯಾಂಡ್, ಮನುಷ್ಯರು ಬದುಕುವಂಥದ್ದು. ಇಲ್ಲಿ ನೀವು ಹೆಜ್ಜೆ ಹೊರಗೆ ಕಾಲಿಟ್ಟರೆ ಫಾರೆಸ್ಟ್ ಲ್ಯಾಂಡ್. ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಏನು ಮಾಡೋ ಹಂಗೆ ಇಲ್ಲ. ನೀವು ಅನಧಿಕೃತವಾಗಿ ಗುಡ್ಡದ ಮೇಲೆಲ್ಲ ತಗೊಂಡೋಗಿ ಎಣ್ಣೆ ಬಾಟ್ಲಿ ಬಿಸಾಡಿ, ಪ್ಲಾಸ್ಟಿಕ್ ಕೊಟ್ಟೆ ಬಿಸಾಡಿ, ಪ್ಯಾಡ್ ಬಿಸಾಡಿ, ಏನ್ ಬೇಕಾದ್ರೂ ಬಿಸಾಡಿ ಅನಧಿಕೃತವಾಗಿ. ಯಾವ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನಿಮ್ಮನ್ನ ಹಿಡಿಯಕ್ ಬರಲ್ಲ. ಬಟ್ ನೀವಲ್ಲೊಂದು ಗುಂಡಿ ತೋಡಿ ಇದನ್ನ ಹಾಕಿದ ಕೂಡಲೇ ನಮ್ಮ ಮೇಲೆ ಅಲಿಗೇಷನ್ಗಳು ಬರಕ್ ಶುರುವಾಗ್ತವೆ. ಅದು ಏನಾಯ್ತು ಅಂತಂದ್ರೆ, ನಾವು ಈ ತರದನ್ನ ತಗೊಂಡೋಗಿ ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿ, ಅಂದ್ರೆ ಬಂದ ಬಂದ ಅದ್ರ ಮೇಲೆ ಮಣ್ಣು ಮುಚ್ಚಿಸೋದು ನಮ್ಮ ಐಡಿಯಾ ಇತ್ತು ಮೊದ್ಲು, ಆಯ್ತಾ? ಆದ್ರೆ ಏನಾಯ್ತು, ಈ ಊರಲ್ಲಿ ಊಟ ತಿಂಡಿ ವ್ಯಾಪಾರಕ್ಕೆ ಅಂತ ಬರ್ತಾರಲ್ಲ, ಆಮ್ಲೆಟ್ ಅಂಗಡಿಯವರು, ಕೋಳಿ ಅಂಗಡಿಯವರು, ಮೀನಿನ ಅಂಗಡಿಯವರು, ಅಥವಾ ಮತ್ತೆ ಕೆಲವು ಎಣ್ಣೆ ಅಂಗಡಿಯವರು, ಅವರೆಲ್ಲ ಮಾಂಸ ಗಿಂಸ ತರಕಾರಿ ಅಥವಾ ಉಳಿದಿರೋ ಇದನ್ನೆಲ್ಲ ತಗೊಂಡು ಅದನ್ನ ಎಲ್ಲಿ ವಿಲೇವಾರಿ ಮಾಡೋದು ಗೊತ್ತಿರ್ಲಿಲ್ವಲ್ಲ, ಪಚ್ಚಿ ಗಿಚ್ಚಿ ತಲೆ ಕಾಲು ಎಲ್ಲ ತಗೊಂಡೋಗಿ ಈ ಕಸದ ಮೇಲೆ ಬಿಸಾಡ್ಬೋದು. ರಾತ್ರಿ ಆದ್ರೆ ದನ, ಹೊಂದಿ, ಆಮೇಲೆ ನಾಯಿ, ನರಿ ಅವೆಲ್ಲ ಬಂದು ಕಸ ಎಳೆದಾಡೋದಷ್ಟೇ ಅಲ್ಲ, ಈ ಮೀನ್ ಪಚ್ಚಿ ಕೋಳಿ ಪಚ್ಚಿ ಎಲ್ಲ ಎಳೆದಾಡಿ ಅಲ್ಲೊಂದ್ ದೊಡ್ಡ ಕಸದ ರಣರಂಗ ಫಾರೆಸ್ಟಿನ ನಟ್ಟ ನಡುವೆ. ಅಲ್ಲೇ ಪ್ಲಾಟ್ ಕೇರಿ ಇದೆ, ಅಂದ್ರೆ ಆಶ್ರಯ ಮನೆ ಅಂತೆಲ್ಲ ಮುಂಚೆ ಮಾಡ್ತಿದ್ರಲ್ಲ ಇಂದಿರಾ, ಆ ತರದ ಪ್ಲಾಟ್ ಮನೆ ಅಂತ ಏನಿದೆಯೋ ಅಲ್ಲಿನ ವಾಸಿಗಳಿಗೆ ರಾತ್ರಿ ಎಲ್ಲ ತಮ್ಮ ಎದುರುಗಡೆ ಬಂದು ಕಾಡು ಪ್ರಾಣಿಗಳು ಬಂದು ಕಚ್ಚಾಡ್ತವೆ, ಗಬ್ಬು ವಾಸನೆ ಬರ್ತಾ ಇದೆ, ಇವ್ರು ಎಲ್ಲ ತಗೊಂಡೋಗಿ ಉಳಿದಿರೋದು ಕೋಳಿ ಮೀನು ತರಕಾರಿ ಹಣ್ಣನ್ನೆಲ್ಲ ಬಿಸಾಡಿದ್ರೆ ಅದು ವಾಸನೆ ಸಹಿಸ್ಕೊಳಕ್ಕಾಗುತ್ತೆ ಅಂದ್ರೆ ಅವರೆಲ್ಲ ನಮಗೆ ಹಿಂಗಾಗುತ್ತೆ ಅಂತ ಕಂಪ್ಲೇಂಟ್ ಮಾಡಕ್ ಶುರು ಮಾಡಿದ್ರು. ಸೊ ಆ ವ್ಯವಸ್ಥೆ ಸ್ಟಾಪ್ ಆಯ್ತು. ಕಸನ ಎತ್ತದ್ ದೊಡ್ಡದಲ್ಲ, ಅದನ್ನ ಏನ್ ಮಾಡ್ತೀವಿ ನಾವು?
ವಿಲೇವಾರಿ.
ಮತ್ತೆ ಈ ಭಾರತ ದೇಶದಲ್ಲಿ ಏನಾಗಿದೆ ಅಂದ್ರೆ, ಕಸ ಹಾಕ್ಲಿಕ್ಕೆ 4,500 ಜಾತಿ ಇದಾವೆ, ಕಸ ಎತ್ತಕ್ಕೆ ಎರಡೇ ಜಾತಿ ಇರೋದು. ಆ ಎರಡು ಜಾತಿಯವರೇ ಎತ್ತಬೇಕು, ಉಳಿದವರೆಲ್ಲ ಛೇ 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 ಛೇ, ನಾವು ಶ್ರೇಷ್ಠವಾಗಿ ಹುಟ್ಟಿದವರು, ನಾವು ವಿರಾಟ್ ಪುರುಷನ ತಲೆಯಿಂದ ಹುಟ್ಟಿದವರು, ಕೈಯಿಂದ ಹುಟ್ಟಿದವರು, ಎದೆಯಿಂದ ಹುಟ್ಟಿದವರು, ತೊಡೆಯಿಂದ ಹುಟ್ಟಿದವರು, ಛೇ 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 ನಾವೆಲ್ಲ ಕಸ ಮುಟ್ಟುದ? ನೋ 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 ನೋ. ಕಸ ಹೆಕ್ಲಿಕ್ಕೆ ಎರಡು ಜಾತಿ ಸೃಷ್ಟಿ ಮಾಡಿ ಉಳಿದ 4,500 ಜಾತಿ ಕಸನ ಹಾಕೋರು.
ಆಯ್ತು.
ಚೊಕ್ಕ ಇರುತ್ತೇನ್ರ? ಇವತ್ತು ಈ ಭಾರತ ತಿಪ್ಪೆಗುಂಡಿ ಆದ್ರೆ ಅದೇ ಕಾರಣನೇ. ಈ ಭಾರತದ ಅಷ್ಟು ಪೌರ ಕಾರ್ಮಿಕರು, 100% ಪೌರ ಕಾರ್ಮಿಕರು ಅಂತ ತಳ ಸಮುದಾಯಗಳಿಂದ ಬಂದವರೇ ಆಗಿದ್ದಾರೆ. ಇವತ್ತು ಭಾರತ ನಾವ್ ಇಷ್ಟಾರು ಉಸಿರಾಡ್ತಾ ಇದೀವಿ ಅಂದ್ರೆ ನಾವು ಫಸ್ಟ್ ಪೌರ ಕಾರ್ಮಿಕರಿಗೆ thanks ಹೇಳಿ ನಮ್ ಕೆಲ್ಸನ ಮುಂದುವರ್ಸ್ತೀವಿ. ಸೊ ಆ ತರ ನಮ್ಮೂರಲ್ಲಿ ಕಸ ಎತ್ತಕ್ಕೆ ಪೌರ ಕಾರ್ಮಿಕರು ಅಂದ್ರೆ ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕವಲಕ್ಕಿ ತರದ್ದು ಒಂದು ಸಣ್ಣ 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 ಹ್ಯಾಮ್ಲೆಟ್ಗಳು ಒಂದು 15-20 ಬರ್ತಾರೆ. ಉಳಿದವ್ರು ಗಲಾಟೆ ಶುರು ಮಾಡಿದ್ರು. ಅರೆ ಅರೆ, ನೀವು ಕವಲಕ್ಕಿಗಷ್ಟೇ ಈ ವ್ಯವಸ್ಥೆ ಮಾಡಿದ್ರೆ ನಮ್ಮೂರಿಗೆ ಬೇಡ, ನಮ್ಮೂರಲ್ಲೂ ಒಂದ್ ಎತ್ತಿ ನಮ್ಮೂರಲ್ಲೂ ಮಾಡಿ. ಅವ್ರ ಊರಲ್ಲಿರೋದು 50 ಮನೆ, ಇನ್ನೊಂದ್ ಕಡೆ ಇರೋದು 25 ಮನೆ, ಮತ್ತೊಂದ್ ಕಡೆ ಇರೋದು 100 ಮನೆ, ಇನ್ನೊಂದ್ ಕಡೆ ಇರೋದು 20 ಮನೆ. ಆದ್ರೆ ಅವ್ರು ಕೇಳ್ತಾರೆ, ನಮ್ಗೆ ಹಾಕು, ನೀವು ಊರಿಗೆ ಮಾಡಿದ್ರಲ್ಲ ನಮಗೂ ಮಾಡಿ, ನಮ್ಮ ಅಂಗಡಿನೂ ತಗೊಂಡೋಗಿ. ಆದ್ರೆ ಕಾಡ್ ಸಂದಿ ಊರ್ ಸಂದಿ ಗುಡ್ಡ ಎಲ್ಲ ಸುತ್ತಿ ಕಸ ತಗೊಂಡೋಗ್ಲಿಕ್ಕಾಗುತ್ತಾ, ವಿಲೇವಾರಿ ಮಾಡ್ಲಿಕ್ಕಾಗುತ್ತಾ, ಅಥವಾ ಆಯಾಯ ಊರಿಗೆ ಒಂದೊಂದು ಪೌರ ಕಾರ್ಮಿಕರನ್ನ ಇಡಕ್ಕಾಗುತ್ತಾ? ಮತ್ತ ಆ ಪೌರ ಕಾರ್ಮಿಕರನ್ನ ಕರೆದ್ರು ನಮ್ಮೂರಲ್ಲಿ ಪೌರ ಕಾರ್ಮಿಕರ ಕೆಲಸಕ್ಕೆ ಯಾವ ತಳ ಸಮುದಾಯದವರು ಬರುದಿಲ್ಲ. ಯಾಕೆಂದ್ರೆ ಅವ್ರಿಗೆ ಇದಕ್ಕಿಂತ ಲೂಕ್ರೇಟಿವ್ ಜಾಬ್ ನಿನ್ನೆ ಹೇಳಿದ್ನಲ್ಲ ನಿಮಗೆ, ಯಾರು ಬರ್ತಾರೆ ಕಸ ಎತ್ತಕ್ಕೆ? ಕಸ ಎತ್ತದೆಲ್ಲ ಹೇಳಿದ್ನಲ್ಲ ನಾನು, ಯಾರು ಅಂದ್ರೆ ಯಾರು ಬ್ಯಾಡ್ದಿದ್ದವರು, ಮತ್ತೆ ಪ್ರತಿ ಮನೆಯಲ್ಲಿ ಕಸ ಎತ್ತೋರು ಯಾರು? ಹೆಂಗಸರು. ಹಂಗಾಗಿ ಹೆಂಗಸರಿಗೆ ಕೆಲಸ ಅಂದ್ರೆ ಅವ್ರಿಗೆ ಗೊತ್ತಿದೆ ಇದೇನು ಅಂತ. ಸಾರ್ವಜನಿಕವಾಗಿ ಮಾಡೋಣ ಅಂದ್ರೆ ಹೆಂಗಸರು ಬರಲ್ಲ ಸಾಧಾರಣವಾಗಿ. ಯಾಕೆಂದ್ರೆ ಪ್ರತಿದಿನ ಮನೆಯಲ್ಲಿ ದಿನ ಬೆಳಗಾಗಿದ್ರೆ ಇದೇ ಕಸ ಮುಸ್ರೆ ಮಾಡಿ ಮತ್ತೆ ರಸ್ತೆ ಮೇಲೂ ಬಂದು ಕಸ ಮಾಡ್ಬೇಕು, ಬರಲ್ಲ ಅವರಿಗೆ. They are not interested. ಕಸ ಮುಸ್ರೆ ಕೆಲಸನೆಲ್ಲ ಮನೇಲಿ ಹೆಂಗಸರಿಗೆ, ರಸ್ತೆ ಮೇಲೆ ಒಂದೆರಡು ಜಾತಿಗಳಿಗೆ ಹಾಕಿ ಉಳಿದವರೆಲ್ಲ ಆಹಾಹಾ ನಾವು ಹಾಯವಾಗಿರೋಣ ಅಂದಿರೋದಕ್ಕೆ ಇವತ್ತು ನಮ್ಮ ಭಾರತ ದೇಶ ಕಸದ ತಿಪ್ಪೆ ಆಗಿರೋದು. ನಂಗೆ ಯಾಕೆ ಗಾಂಧಿ ದೊಡ್ಡ ಮನುಷ್ಯ ಅನ್ಸ್ಕೊಂಡ್ ಗೊತ್ತೇನ್ರು? ಒಬ್ಬ ಮೇಲು ಅಂತ ಕರೆಸ್ಕೊಂಡಿರುವಂತಹ ಜಾತಿಯಲ್ಲಿ ಹುಟ್ಟಿ, ಅವರಪ್ಪ ಅಂತಿಂತವ್ರಲ್ಲ, ದಿವಾನ ಆಗಿದ್ದವರು. ಪೋರ್ಬಂದರು ರಾಜ್ಕೋಟ್ ಆ ಸಂಸ್ಥಾನದ ಒಂದು ದಿವಾನ ಆಗಿದ್ದಂತಹ ವ್ಯಕ್ತಿ, ಆ ದಿವಾನ್ರ ಮಗ ಆಗಿ ಕಲಿಯಕ್ಕೆ ಅಂತ 19 ವರ್ಷಕ್ಕೆ ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಆಗಿ ಬಂದಿರುವಂತಹ ವ್ಯಕ್ತಿ, ಸೌತ್ ಆಫ್ರಿಕಾ ಜೋಹಾನ್ಸ್ಬರ್ಗು ಅಲ್ಲೆಲ್ಲ ಹೋಗಿ ಲಾಯರ್ ಆಗಿ ಅಲ್ಲಿ ಒಂದು ಸ್ಥಳೀಯರನ್ನ ಸಂಘಟಿಸಿ ಭಾರತೀಯರನ್ನ ಕಪ್ಪು ಬಣ್ಣದವರು ಅಂತ ಇಲ್ಲಿ ಆಗ್ತಿರೋ ಅನ್ಯಾಯ ಏನಿದೆಯಲ್ಲ ಅದನ್ನ ನಾವು ವಿರೋಧಿಸ್ಬೇಕು ಅಂತ ಭಾರತೀಯರನ್ನ ಸಂಘಟಿಸಿ ಇಂಡಿಯಾಕ್ ಬಂದಿರೋ ಮನುಷ್ಯ ಭಾರತಕ್ಕೆ 1915ನೇ ಇಸ್ವಿಯಲ್ಲಿ ಭಾರತಕ್ಕೆ ಅವ್ರು ಬರೋ ಹೊತ್ತಿಗೆ ಭಾರತದಲ್ಲಿ ಅವರಾಗ್ಲೇ ದಂತಕಥೆ ಆಗಿರ್ತಾನೆ. ಅಷ್ಟು famous Mohan Das Karamchand Gandhi, MK Gandhi ಬರ್ತಾ ಇದ್ದಾನೆ ಅಂದ್ರೆ ಅಷ್ಟು ಫೇಮಸ್ ಅವನು. ಬಂದರೆ ಬಂದರೆ ಸೀದಾ ಕಾಂಗ್ರೆಸ್ಸಿನ ಪ್ಲೆನರಿ ಸೆಷನ್ಗೆ ಹೋಗ್ತಾರೆ ಕಲ್ಕತ್ತಾ. ನೋಡಿದ್ರೆ ಎಲ್ಲಾ ಸಾವಿರಗಟ್ಲೆ ಜನ ಸೇರ್ಕೊಂಡಿದ್ದಾರೆ, ಎಲ್ಲಾ ಸಂಡಾಸ್ ರೂಮ್ ಎಲ್ಲ ಗಬ್ಬು ನಾರ್ತಾ ಇದೆ. ನೀವೆಂತ ಸ್ವರಾಜ್ಯ ಕಾರ್ಯಕರ್ತರು, ನೀವಿರೋ ಸೆಷನ್ ಏನ್ ಸೇರಿದಿರಲ್ಲ ಈ ಪ್ಲೆನರಿ ಸೆಷನ್, ಈ ಸಂಡಾಸ್ ರೂಮ್ ಚಕ ಮಾಡ್ಕೊಂಡಿಲ್ಲ, ನೀವೆಂತ ಕಾರ್ಯಕರ್ತರು ಅಂತ ಬಂದಿರೋ ಗಾಂಧಿ ಮೊಟ್ಟ ಮೊದಲನೇದಾಗ ಒಳಗಡೆ ಹೋಗೋದೇ ಇಲ್ಲ ಅವರು. ಒಂದು ಬಕೆಟ್ 3-4 ಒಂದು ಇದು ಏನು ಕಸ್ಬರ್ಕೆ ತಗೊಂಡು ಎಲ್ಲ ಸಂಡಾಸ್ ರೂಮನ್ನ ಕ್ಲೀನ್ ಮಾಡಿ ನೀರ್ ಹಾಕಿ ಉಜ್ಜಿ ಉಜ್ಜಿ ತೊಳೆದು ಕ್ಲೀನ್ ಮಾಡಿ ಸ್ನಾನ ಮಾಡಿ ಆಮೇಲೆ ಕಾಂಗ್ರೆಸ್ ಹೋಗಿ ಕೂತ್ಕೊಂಡ್ರು. ಇವತ್ತು ನಮ್ಮ ಜನನಾಯಕರು ಬಿಳಿ ಬಿಳಿ ಅಂಗಿ ಹಾಕೊಂಡು ಏನು ದೇವಸ್ಥಾನ ಒರ್ಸಿದ್ದೇ ಒರ್ಸಿದ್ದು, ಕಸ ಎತ್ತಿದ್ದೇ ಎತ್ತಿದ್ದು. ಅವ್ರು ಯಾರು ಹಂಗ್ ಮಾಡ್ತಾರೆ ಅಂದ್ರು ಆ ಪಕ್ಷ ಈ ಪಕ್ಷ ಅನ್ನೋದ್ ಬಿಟ್ಟಾಕ್ರಿ ನೀವು. ಯಾರಾದ್ರೂ ಮಾಡ್ತಾರ ಅಂತ ಕೆಲ್ಸನ? ಬರೀ ಕ್ಯಾಮ್ರಾದ ಎದುರುಗಡೆ. ಅದಕ್ಕೆ ನೋಡು, ಫೋಟೋ ಇತ್ತು, ಇದು ಏನು ಮೊಬೈಲ್ ಇತ್ತು, ಫೋಟೋ ಇತ್ತು ಅಂದ್ರೆ ನಮ್ ಕೆಲಸ ಮಾಡಕ್ ಆಗಲ್ಲ. ನಾವು ಪೋಸ್ಟ್ ಕೊಡ್ತಾ ನಿಂತ್ಬಿಡ್ತೀವಿ. ಪೋಸ್ಟ್ ಕೊಟ್ರೆ ಕೆಲಸ ಆಗುದಿಲ್ಲ ಕಣ, ಕೆಲಸ ಮಾಡ್ಬೇಕು. ನನಗೆ ಗಾಂಧಿ ಅದಕ್ಕೆ ಅವ್ನು ತುಂಬಾ ದೊಡ್ಡ ಮನುಷ್ಯ ಅಂತ ಅನ್ನಿಸ್ತ. ಅವನು ಸಣ್ಣ ವಯಸ್ಸಲ್ಲಿ 10-12ನೇ ವರ್ಷ ಇರುವಾಗ ಅವ್ರ ಮನೆಗೆ ಒಬ್ಬ ಭಂಗಿ ಬರ್ತಾ ಇದ್ನಂತೆ, ರಾಕ ಅಂತ. ನಾನು ಪೋರ್ಬಂದರಿಗೆ ಹೋಗಿದ್ದೀನಿ, ಗಾಂಧಿ ಮನೆನ ನೋಡಿದ್ದೀನಿ. ನಾನು ಕಸ್ತೂರ್ ಅನ್ನೋ ಪುಸ್ತಕ ಬರೆಯುವಾಗ 3 ಸಲ ಪೋರ್ಬಂದರಿಗೆ ಹೋಗಿದ್ದೀನಿ. ಅವ್ರ ಮನೆ ಎದುರುಗಡೆ ಅಲ್ಲೆಲ್ಲ ಹೆಂಗಿದೆ ಗೊತ್ತಾ? ಮುಂಚೆ ನಿಮ್ಮೂರುಗಳಲ್ಲೂ ಹಂಗೆ ಇರ್ಬೋದು, ನಮಗೆ ಅದೆಲ್ಲ ಮರ್ತು ಹೋಗ್ಬಿಟ್ಟಿದೆ. ಮನೆ ಎಂಟ್ರಾದ ಕೂಡ್ಲೆ ಫಸ್ಟಿಗೆ ಒಂದು ಸಂಡಾಸ್ ರೂಮು ಸಿರಿವಂತರ ಮನೆಗಳಲ್ಲಿ. ಅಲ್ಲಿ ಅವ್ರು ಆ ಸಂಡಾಸ್ ಮಾಡಿದ್ದು ಹೊರಗಡೆ ಹೋಗಿ ಅಲ್ಲಿ ಊರ್ ಹೊರಗಡೆ ಕನ್ಸರ್ವೆನ್ಸಿ ಇರುತ್ತಲ್ಲ, ಅಲ್ಲೊಂದು ಹೊಂಡ, ಅಲ್ಲೊಂದು ಗಡಿಗೆ ಇಟ್ಟಿರೋದು. ಅಂದ್ರೆ ಸಂಡಾಸ್ ಮಾಡಿದ್ದು ಆ ಗಡಿಗೆಗೆ ಹೋಗಿ ತುಂಬಬೇಕು, ಆ ತರ ಇದ್ದಿದ್ದು. ಗಾಂಧಿ 12ನೇ ವರ್ಷದಲ್ಲಿ ಅವ್ರ ಅಮ್ಮನ ಪ್ರಶ್ನೆ ಮಾಡ್ತಾರಂತೆ, ಅಲ್ಲ ಆ ಸಂಡಾಸು ಮಲ ಗಡಿಗೆ ತಗೊಂಡೋಗ್ಲಿಕ್ಕೆ ಬರ್ತಾನಲ್ಲ, ರಾಕ ಬರ್ತಾನಲ್ಲ, ಅವನು ಯಾಕೆ ಮುಟ್ಬಾರ್ದು, ನೀವು ಮುಟ್ಬೇಡ ಮುಟ್ಬೇಡ ಅಂತೀರಲ್ಲ, ಯಾಕೆ ಮುಟ್ಬಾರ್ದು, ಮುಟ್ಟಿದ್ರೆ ಏನಾಗುತ್ತೆ? ಅವಾಗ ಅವ್ರ ಅಮ್ಮ ಹೇಳಿದ್ರಂತೆ, ಅವ್ರನ್ನ ಮುಟ್ಟಿದ್ರೆ ನಾವು ಅಶುಚಿ ಆಗ್ತೀವಿ, ಆ ಅಶುಚಿನ ಕಳ್ಕೊಳಕ್ ಏನ್ ಮಾಡ್ಬೇಕು ಅಂದ್ರೆ ಸಾಬ್ರನ್ ಮುಟ್ಬೇಕು.
ಇದ್ಯಾವ ಥಿಯರಿ? ಇದು ಗುಜರಾತಲ್ಲಿ ಇದ್ದಿದ್ದಂಥದ್ದು. ಇದನ್ನ ಗಾಂಧಿ ತನ್ನ ಬಾಲ್ಯದಿಂದನೇ ಪ್ರಶ್ನೆ ಮಾಡಿರೋನು. ಸೌತ್ ಆಫ್ರಿಕಾದಲ್ಲಿ ಇದ್ದವಾಗ ಕಸ್ತೂರಬಾ ಅವ್ರ ಮನೆಯಲ್ಲಿ ಎಲ್ಲರೂ ಮಲದ ಗಡಿಗೆನ, ಜೋಹಾನ್ಸ್ಬರ್ಗಲ್ಲೂ ಅದೇ ಪದ್ಧತಿ ಇದ್ದಿದ್ದು, ಮಲ ಹೊತ್ತು ಹೊರಗಡೆ ಹಾಕುವಂತ ಗಡಿಗೆಯಲ್ಲಿ ಮಲ, ಆ ಥರದ್ದು ಇವಾಗಿನ ಥರದ ಲ್ಯಾಬೊರೇಟರಿ ಇರಲಿಲ್ಲ ಸೌತ್ ಆಫ್ರಿಕಾದಲ್ಲಿ. ಅಂತ ಟೈಮಲ್ಲಿ ಜೋಹಾನ್ಸ್ಬರ್ಗಲ್ಲಿ ಇದ್ದವಾಗ್ಲೂ ಸಹ ಅವರು ಕಸ್ತೂರಬಾ ಹೇಳ್ತಾರಂತೆ, ನೀನು ಗಾಂಧಿ, ನೀನು ದ್ವಿಜ, ಭಾಯಿ ಭಾಯಿ ಅಂತ ಹೇಳ್ತಿರ್ತಾರೆ. ಭಾಯಿ, ನಾವು ಉಚ್ಚ ಕುಲದಲ್ಲಿ ಹುಟ್ಟಿದವರಾಗಿ, ಉಚ್ಚ ಜಾತಿಯಲ್ಲಿ ಹುಟ್ಟಿದವರಾಗಿ, ಅವ್ರ ಮನೆಗೊಬ್ಬ ಗುಜರಾತಿನ ವಿನ್ಸೆಂಟ್ ಅನ್ನುವ ದಲಿತ ಸಮುದಾಯ ಕ್ರೈಸ್ತನಾಗಿ ಕನ್ವರ್ಟ್ ಆಗಿರೋನು ಬರ್ತಿರ್ತಾರೆ. ಗಾಂಧಿ ಮನೆಯಲ್ಲಿ ಏನಪ್ಪ ನಿಯಮ ಅಂದ್ರೆ, ಸರದಿ ಪ್ರಕಾರ ಎಲ್ಲರೂ ಎಲ್ಲಾ ಕೆಲಸ ಮಾಡ್ಬೇಕು. ಗಂಡಸರು, ಅತಿಥಿಗಳು, ಹೆಂಡತಿ, ಗಂಡ, ಬ್ಯಾರಿಸ್ಟ್ರು ಏನೂ ಇಲ್ಲ, ಗಾಂಧಿನೂ ಮಾಡ್ಬೇಕು, ಕಸ್ತೂರಬಾನು ಮಾಡ್ಬೇಕು. ಸೊ ಸರದಿ ಪ್ರಕಾರ ಗಾಂಧಿ ವಿನ್ಸೆಂಟಿನ ಹೇಲನ್ನು ಬಾಚ್ತಾ ಇದ್ರು, ಕಸ್ತೂರಬಾನ ಹೇಲನ್ನು ಮಕ್ಕಳು ಅದೆಲ್ಲ ತುಂಬಿರೋ ಗಡಿಗೆನ ತಗೊಂಡೋಗಿ ಖಾಲಿ ಮಾಡ್ಬರೋರು. ಆದ್ರೆ ಕಸ್ತೂರಬ ಹೇಳಿದ್ರಲ್ಲ, ನನಗೆ ನೀವ್ಯಾಕೋ ಇದು ಮಾಡೋದ್ ಸರಿ ತೋರಲ್ಲ, ಯಾಕೆಂದ್ರೆ ನಾವು ಮೇಲು ಅನ್ನಿಸ್ಕೊಂಡಿರೋ ಜಾತಿಲಿ ಹುಟ್ಟಿದವರು, ನೀವು ಮಾಡ್ತೀರಲ್ಲ. ಇದು ನಡೆದಿರೋದು 1905ನೇ 6ನೇ ಇಸ್ವಿಯಲ್ಲಿ. ಹಂಗೆ ಹೇಳಿದ ಕೂಡಲೇ ದರ ದರ ಕಸ್ತೂರಬ ಬಸ್ರಿ, ಯಾವಾಗ ಅವಳು ದೇವಿದಾಸನ್ ಬಸ್ರಿ ಸೀದಾ ಗೇಟ್ ಹತ್ರ ಕರ್ಕೊಂಬಂದು, ನಾನು ಏನ್ ಸಮಾನತೆ ಬಗ್ಗೆ ಮಾತಾಡ್ತೀರ, ಜಾತಿ ಇಲ್ಲ ಮಾತಾಡ್ತೀನಿ, ನಿಮ್ಗೆ ಅರ್ಥ ಆಗಲ್ಲ, ನೀವು ಹೋಗು ನೀನು ಇಂಡಿಯಾ, ಇರ್ಬೇಡ, ನೀವು ಹೋಗು ನೀನು ಇಂಡಿಯಾ. ಅಷ್ಟು ಕಟುವಾಗಿ ಹೇಳಿರುವಂತ ಮನುಷ್ಯ. ಆದ್ರೆ ಇವತ್ತು ಗಾಂಧಿ ಕೈಲಿ, ಅಂಬೇಡ್ಕರ್ ಕೈಲಿ ಒಂದೊಂದು ಕತ್ತಿನ ನಮ್ಮಿಷ್ಟಕ್ಕೆ ಕೊಟ್ಟು ನಿಲ್ಸಿ, ಗಾಂಧಿ ಅಂಬೇಡ್ಕರ್ ಇಬ್ಬರು ಏನು ಪರಮ ವಿರೋಧಿಗಳೇನೋ ಅನ್ನೋರಂಗ್ ಮಾತಾಡೋದು ನೋಡಿದ್ರೆ ನಮಗೆ ನಗಬೇಕು ಅಳ್ಬೇಕು ಅಂತ ಗೊತ್ತಾಗುತ್ತೆ. ಇರ್ಲಿ, ನಾವೆಲ್ಲ ಪ್ರಶ್ನೆಗಳನ್ನ ಇಟ್ಕೊಂಡೆ. ನನಗೆ ಗಾಂಧಿ ಯಾಕೆ ದೊಡ್ಡವನು ಅಂತಂದ್ರೆ, ಅವನು ತನ್ನ ಜಾತಿ, ತನ್ನ ವೃತ್ತಿ, ತನಗಿದ್ದ ದೊಡ್ಡ ಪ್ರಭಾವಳಿ ಇಡೀ ದೇಶದಲ್ಲಿ, ಅದು ಎಲ್ಲದರ ಹೊರತಾಗಿ ಕಸ ಎತ್ತಿದಾನೆ ಅವನು. ಚರಂಡಿಗಿಳಿದು ಕಸ ಎತ್ತಿದಾನೆ. ಕಸ ಅಲ್ಲ ಕಂಡ್ರು, ಹೇಲ್ ಮಡ್ಕೆ ಎತ್ತಿದಾನೆ. ಅವನು ಸ್ಥಾಪಿಸಿದಂತ ಆಶ್ರಮದಲ್ಲಿ ಎಲ್ಲರೂ ಬಂದು ಸಂಡಾಸ್ ಮಾಡ್ತಿದ್ರಲ್ಲ, ನೀವು ಸಬರಮತಿ ಆಶ್ರಮಕ್ಕೆ ಹೋಗಿ ನೋಡ್ಕೊಂಬನ್ನಿ, ವಾರ್ಧಾ ಆಶ್ರಮಕ್ಕೆ ಹೋಗಿ ನೋಡ್ಕೊಂಬನ್ನಿ, ಕೊಚ್ರಾಬ್ ಆಶ್ರಮಕ್ಕೆ ಹೋಗಿ ನೋಡ್ಕೊಂಬನ್ನಿ, ಅಲ್ಲಿರುವ ಪ್ರತಿಯೊಂದು ಎವ್ರಿಥಿಂಗ್ is documented. Foreign ಇಂದ ಮುಲ್ಕ್ರಾಜ್ ಆನಂದ್ ಅನ್ನುವ ರೈಟರು ಅನ್ಟಚಬಲ್ ಅಂತ ಒಂದು ಕಾದಂಬರಿ ಬರೆದ್ರು, ಅಸ್ಪೃಶ್ಯ ಅನ್ನೋ ಕಾದಂಬರಿ, ಅದು ಕನ್ನಡಕ್ಕೆ ಅನುವಾದ ಆಗಿದೆ, ಸಿಕ್ಕರು ಓದಿ ಅದನ್ನ. ಅದು ರಾಕ ಮತ್ತು ಬಾಕ ಅನ್ನುವ ಭಂಗಿಯ, ಒಬ್ಬ ಭಂಗಿಯ ಕತೆ, ರಾಕ ಅನ್ನೋ ಭಂಗಿಯ ಕತೆ. ಅವರು ಮುಲ್ಕರಾಜ್ ಆನಂದ್ ನಾ ಕಾದಂಬರಿ ಮುಗ್ಸಕ್ಕಿಂತ ಮುಂಚೆ ಗಾಂಧಿ ನಾನು ನಿಮ್ ಜೊತೆ ಮಾತಾಡ್ಬೇಕು, ಎಲ್ಲಿ ಬರ್ಲಿಂದಾಗ, ಏ ಬರ್ರಿ ಸಬರಮತಿಗೆ ಬರ್ರಿ, ಆದ್ರೆ ಒಂದು ಷರತ್ತು. ಏನಪ್ಪ ಷರತ್ತು? ಇಲ್ಲಿ ಬಂದವರು ಪಾಳಿ ಪ್ರಕಾರ ನಿಮ್ಗೆಲ್ಲ ಏನೇನು ಕೆಲಸ ಬರುತ್ತೋ ಮಾಡ್ಬೇಕು. ಮುಲ್ಕರಾಜ್ ಆನಂದಿಗೂ ಕಸ ಹೊಡಿಯೋದ್ ಬಂದ್ರೆ ಅವರು ಮಾಡ್ಬೇಕು, ಈರುಳ್ಳಿ ಹೆಚ್ಚೋದ್ ಬಂದ್ರೆ ಅವರು ಮಾಡ್ಬೇಕು, ಗೋಧಿ ಬೀಸೋದ್ ಬಂದ್ರೆ ಅವರು ಮಾಡ್ಬೇಕು, ಹೇಲ್ ಮಡಕೆ ಎತ್ತು ಕೆಲಸ ಬಂದ್ರೆ ಅವರು ಮಾಡ್ಬೇಕು. ಎಷ್ಟ್ ಜನ ನಮ್ಮಲ್ಲಿ ಇದಿದೆ ಇವಾಗ? ಆ ಜಾತಿ ಈ ಜಾತಿ ಅಂತಲ್ಲ, ನಾವ್ ಹೇಲ್ ಮಡಕೆ ಎತ್ತದಲ್ಲ, ನಮ್ಮ ಮನೆ ಕಸನ ನಾವು ಎತ್ತುತ್ತೀವಿ ಅಂದ್ರ ನಮ್ಮ ಮನೆ ಸಂಡಾಸ್ ರೂಮ್ ತೊಳಿತೀವ ನಾವು, ತಿಕ್ಕುತ್ತೀವ ನಾವು, ಅದ್ರೊಳಗೆ ಹೇಲಿರಲ್ಲ ಏನಿಲ್ಲ, ಎಲ್ಲ ಮುಳುಗಿಲ್ಲ. ಸೊ ಗಾಂಧಿ ಅದನ್ನೆಲ್ಲ ನೋಡದೆ ಜಾತಿ ಮತ್ತು ವೃತ್ತಿಗೆ ಇರುವ ಸಂಬಂಧವನ್ನ ಅಳಿಸ್ಬೇಕು ಅಂದ್ರೆ ಎಲ್ಲ ಜಾತಿಯವರು ಎಲ್ಲಾ ಕೆಲಸ ಮಾಡೋಂಗಾಗ್ಬೇಕು ಅಂತ ಯೋಚನೆ ಮಾಡಿದ್ರಲ್ಲ, ಅದಕ್ಕೆ ನಂಗೆ ಗಾಂಧಿ ತುಂಬಾ ದೊಡ್ಡವನಾಗಿ ಕಾಣಿಸ್ತಾರೆ. ಅದೇ ತರ ಮತ್ತೊಬ್ಬ ಮಹಾನ್ ವ್ಯಕ್ತಿ ಇದ್ದಾನೆ, ನೀವು ಅವನ ಬಗ್ಗೆ ಸರ್ಚ್ ಮಾಡಿ, ಅವ್ರ ಹೆಸರು ಗಾಡ್ಗೆ ಬಾಬಾ ಅಂತ. ಮಹಾರಾಷ್ಟ್ರದ ಅಮರಾವತಿ ಡಿಸ್ಟ್ರಿಕ್ಟ್ ಇದೆಯಲ್ಲ, ಈಗ ಸಂತ ಗಾಡ್ಗೆ ಮಹಾರಾಜ್ ಅಂತ.
ಮಡಿವಾಳ ಸಮುದಾಯಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ, ಸಂತ ಅಂತ ಅವನನ್ನ ಎಲ್ಲರೂ ಈ ತುಕಾರಾಮು ಇದೆಲ್ಲ ಹೆಂಗೋ ಸಂತ ಅಂತ ಕನ್ಸಿಡರ್ ಮಾಡೋರು. ಊರ್ ಎಂಟ್ರಾತ್ ಕೂಡ್ಲೆ ಎಲ್ಲರೂ ಅಜ್ಜರೇ ನಮ್ಮ ಮನೆಗ್ ಬಿನ್ನಕ್ ಬರ್ರಿ, ನಮ್ಮ ಮನೆಗ್ ನಾಷ್ಟಕ್ ಬರ್ರಿ, ನಮ್ಮ ಮನ್ಯಾಗ ಊಟ ಮಾಡ್ರಿ ಅಂದ್ರೆ ಅಜ್ಜರ್ ಏನ್ ಹೇಳ್ತಿದ್ರು ಗೊತ್ತಾ? ಏ ತಡೆಯವ್ವ, ನಿಮ್ಮೂರು ಚರಂಡಿ ತುಂಬಾ ಕಸ ತುಂಬಿದೆ, ನಾ ಅದನ್ನ ಫಸ್ಟ್ ಚೊಕ್ಕ ಮಾಡ್ತೀನಿ ಅಂತ ತಲೆ ಮೇಲೊಂದ್ ಮಡಕೆ, ಕೈಯಲ್ಲೊಂದ್ ಪರ್ಕೆ. ಇದು ಗಾಡ್ಗೆ ಬಾಬನ ಸಿಗ್ನಲ್. ಇದು ಯಾವ ತ್ರಿಶೂಲನೂ ಇಲ್ಲ, ಅಭಯ ಹಸ್ತನೂ ಇಲ್ಲ, ಆಯ್ತಾ, ಏನು ಮತ್ತೊಂದು ಕತ್ತಿ ಗುರಾಣಿ ಏನು ಇಲ್ಲ. ಅವ್ರ ಹತ್ರ ಇದ್ದಿದ್ ಏನಪ್ಪಾ ಅಂತಂದ್ರೆ ಮಡಕೆ ಮತ್ತು ಪರ್ಕೆ.
ಅಡಿಕೆ ಫಸ್ಟ್ ಓಕೆ.
ನೀವು ಸಂತ ಗಾಡ್ಗೆ ಬಾಬಾ ಅಂತ ನೀವು ಸರ್ಚ್ ಮಾಡಿ ನಿಮ್ಗೆ ಸಿಗುತ್ತೆ, ಅಮರಾವತಿ ಡಿಸ್ಟ್ರಿಕ್ಟ್ ನಲ್ಲಿ. ಆತ ಸಹ ಅದೇ ರೀತಿಯಾಗಿ ಊರಿಡೀ ಚಕ್ಕಾದ್ಮೇಲೆ ಅವ್ರು ಯಾವ್ದಾದ್ರು ಒಂದ್ ಮನೆಗೆ ಹೋಗಿ ಭಿನ್ನ ಮಾಡಿ ಇದ್ ಮಾಡೋರು. ಸೊ ಅವ್ರು ಅದನ್ನ ಒಂದ್ ದೊಡ್ಡ ಮೂವ್ಮೆಂಟ್ ತರ ಬೆಳೆಸಿ ಆತ ದೊಡ್ಡ ಸಂತಾಗಿ ಅವ್ರಿಗೆ ಎಷ್ಟೊಂದು ಹಣ ಹರಿದು ಬಂತು ಅಂದ್ರೆ ಅವ್ರು ಕಾಲೇಜ್ ಶುರು ಮಾಡಿದ್ರು, ಕಾಲೇಜ್ ಶುರು ಮಾಡಿದ್ರು. ಈಗ ಅಮರಾವತಿ ಮೆಡಿಕಲ್ ಕಾಲೇಜಿನ ಸಂತ್ ಗಾಡ್ಗೆ ಬಾಬಾ ಮೆಡಿಕಲ್ ಕಾಲೇಜ್ ಅಂತ ಮಾಡಿದ್ರು. ಏರ್ಪೋರ್ಟ್ ಅನ್ನು ಅವ್ರ ಹೆಸರು ಮೇಲೆ ಇಟ್ಟಿದ್ದಾರೆ, ಇಡೀ ಅಮರಾವತಿ ಡಿಸ್ಟ್ರಿಕ್ಟೇ ಅವ್ರ ಮೇಲೆ. ಅಂದ್ರೆ ಇತಿಹಾಸದಲ್ಲಿ ಯಾವತ್ತು ಯಾರನ್ನ ಸಮಾಜ ನೆನಪು ಮಾಡ್ಕೊಂಡಿದೆ, ಯಾರು ದೊಡ್ಡರಾಗಿದ್ದಾರೆ ಅಂದ್ರೆ ದುಡ್ಡಿದೆ ಅಂತ ಪಳಪಳ ಅಂಗಿ, ದನ ಕಟ್ಟು ಎಮ್ಮೆ ಕಟ್ಟು, ಹಗ್ಗದಂತ ಚೈನು, ಒಂದೊಂದ್ ಲಕ್ಷ ರೂಪಾಯಿಂದ ಒಂದೊಂದು ಶೇರ್ವಾನಿ, ಸಾಲ್ಮನ್ ಮೀನ್ ತಿನ್ನೋದು, ಆಮೇಲೆ ಫಾರಿನಿನ ಶೂ ತಂದು ಹಾಕೋದು, ದಿನ ಫೋಟೋಕ್ಕೆ ಪೋಸ್ಟ್ ಕೊಟ್ಟು ಆಯ್ತಾ, ಎಲ್ಲಾ ಕಡೆಯಿಂದ ಎಲ್ಲಾ ಆಂಗಲ್ ಇಂದ ಫೋಟೋ ತೆಗೆದು ಏನ್ ಬಿಟ್ಟಿದೆ ಬಿಟ್ಟಿದ್ದು. ಅವರೆಲ್ಲ ದೊಡ್ಡರಾಗಿರೋದು. ಇತಿಹಾಸದ ಇಡೀ ಜನರು ಗೌರವಿಸಿರೋದು ಯಾರು ತಾವು ಜನಸಾಮಾನ್ಯರಾಗಿರ್ತಾರೋ ಅವರನ್ನೇ. ನನಗೇನ್ ಅನ್ಸುತ್ತೆ, ನಮ್ಮಲ್ಲೊಂದು ಅಹಂಕಾರ ಇರುತ್ತೆ, ಛೇ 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 ನಾನಂದ್ರೇನು, ಡಾಕ್ಟರ್ HS Anupama, doctor, 59 ಪುಸ್ತಕ ಬರ್ದಿದ್ದೀನಿ, ಅಥವಾ ಇನ್ನೇನೇನೋ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಎಲ್ಲೆಲ್ಲೋ ಬರಿತೀನಿ. ಆ ಅಹಂಕಾರನ ಹೆಂಗೋ ಕಳ್ಕೊಳ್ಳೋದು ಮದಕರಿ? ಆ ಅಹಂಕಾರ ಕಳ್ಕೊಳ್ಳೋಕ್ಕೆ ಈ ಮನೆ ಎದುರುಗಡೆ ಕಸ ಬಳಿಬೇಕು. ಇವರೆಲ್ಲ ನಮ್ಮ ಪೇಷಂಟೇ, ದಿನ ಬೆಳಗಾಗಿದ್ರೆ ನನ್ನ ಹತ್ರನೇ ಬರ್ತಾರೆ ಮೇಡಮ್ ಅಂತ, ಎಲ್ಲರೂ ಇಲ್ಲಿ ನಮ್ಮ ಹತ್ರ ಬರೋರು. ಅವ್ರ ಮನೆ ಎದುರುಗಡೆ ಹೋಗಿ ಆ ಚರಂಡಿ ಒಳಗಿಳಿದು ಅವ್ರ ಮನೆ ಕಸನ ಬಳಿಬೇಕು. ಅವಾಗ ನನ್ನ ಒಳಗಿರೋ ಅಹಂಕಾರನೂ ತಗ್ಗುತ್ತೆ, ಈ ಊರಿಗೆ ಏನಾದ್ರು ಒಂದ್ 2 ಪೈಸೆ ಉಪಯೋಗ ಆಗುತ್ತೆ. ಯಾವುದೋ ಊರಿಗೆ ಹೋಗಿ ನಾವು ಕಸ ತೆಗೆಯೋದು ಏನು ದೊಡ್ಡ ವಿಚಾರ ಅಲ್ಲ. ನಿಮ್ಮ ಊರಲ್ಲಿ ನಿಮ್ಮ ಮನೆ ಎದುರಿನ ಚರಂಡಿಗಳು ನೀವು ಚಕ್ಕ ಮಾಡಿ, ಯಾರು ಏನಂತಾರೆ ಏನು ಎತ್ತ ಎಂಥದ್ದು ನೋಡದೆ ನಮ್ಮೂರಲ್ಲಿ ಮಾಡ್ಬೇಕು. ನಮಗೆ ಗೊತ್ತಿರುವ ಜನರ ಎದುರುಗಡೆ ಮಾಡ್ಬೇಕು. ಈ ಕಸದ ಮೇಡಮ್ ಅಂತಾನೆ ಹೇಳೋದು ನಂಗೆ ಊರಲ್ಲಿ. ನನ್ಗೇನು ತೊಂದರೆ ಇಲ್ಲ, ನಾನು ವೆರಿ ಹ್ಯಾಪಿ. ನಾನು ಬೇರೆ ಇನ್ನೇನು ಸೋಷಿಯಲ್ ಸರ್ವಿಸು ಅದು ಇದು ಯಾರಿಗೂ ಗೊತ್ತಿಲ್ಲ. ಯಾರು ಯಾಕೆ ಮಾತಾಡಲ್ಲ ಅಂತಂದ್ರೆ ನಾವಿಲ್ಲಿ ಮಾಡ್ತೀವಿ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸುಬ್ರಾಯನು ಅಷ್ಟೇ, ಅವ್ನು ಯಾವುದೋ ಒಂದು ಮೇಲು ಅಂತ ಕರೆಸ್ಕೊಂಡಿರೋ ಸಮುದಾಯದಲ್ಲೇ ಹುಟ್ಟಿರೋನು. ಅವ್ನು ನನ್ನ ಜೊತೆ ಇದ್ದು ಇದ್ದು ಕೇಳಿ ಕೇಳಿ ಅವ್ನು ಎಷ್ಟ್ರ ಮಟ್ಟಿಗೆ ನಿಸ್ವಾರ್ಥವಾಗಿ ತೊಡಕೊಂಡಿದ್ದಾನೆ ಅಂತಂದ್ರೆ, ನನಗೆ ಎಲ್ಲೋ ಒಂದೊಂದು ಭಾನುವಾರ ಇರ್ತೀನಿ, ಹೆಚ್ಚಿನ ಭಾನುವಾರ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಭಾಷಣ ಇರುತ್ತೆ, ಸೆಮಿನಾರು, ಸಿದ್ಧತಾ ಸಭೆ, ಸಂಘಟನೆ ಎಲ್ಲ ಓಡಾಡ್ತಾ ಇರ್ತೀನಿ. ಅವನು ಮಾತ್ರ ಎಷ್ಟು ಕಾಲ ಏಕಾಂಗಿಯಾಗಿ ಅವನೊಬ್ಬನೇ, ಯಾರು ಬರ್ದಿದ್ರು ಅವನೊಬ್ಬನೇ ಹೆಕ್ಕಿ ಇಲ್ಲಿ ಇಟ್ಟಿರ್ತಾನೆ. ಮತ್ತೆ ಪಂಚಾಯತಿ ವಾಹನ ಬಂತಲ್ಲ, ಇದನ್ನ ಹಾಕಕ್ಕೆ ಒಬ್ರಿಲ್ಲ ನಮ್ಮೂರಲ್ಲಿ, ಗೊತ್ತಾ ನಿಮ್ಗೆ?
ಕಸ ಎತ್ತು ಹಾಕ್ಲಿಕ್ಕೆ ಇಲ್ಲಿನ ತಳ ಸಮುದಾಯಗಳಿಗೆ ಇಷ್ಟ ಇಲ್ಲ. ಯಾಕೆಂದ್ರೆ ಅವರಿಗೆ ತುಂಬಾ ಒಳ್ಳೆ ಜಾಬ್ ಇದೆ, ಇದನ್ನ ಯಾರು ಮಾಡ್ತಾರೆ? ನಾಲ್ಕು ಕಾಸು ಯಾರು ಇಲ್ಲ ಇಲ್ಲಿ. ಇದನ್ನ ಎತ್ತಾಕಕ್ಕೆ ಈಗ ನಾಳೆ ಅವ್ನು ಬಂದ್ರೆ ಫೋನ್ ಸುಬ್ರಾಯಂಗೆ ಬರೋದು, ಬಂದಿದ್ದೀನಿ ಅಂತ. ಆ ಹಾಡು ಹೇಳ್ಕೊಂಡು ಗಾಡಿ ಬರೋದೇನೋ ಹೌದು, ಆ ಹಾಡಿನ ಗಾಡಿಗೆ ಕಸ ಎತ್ತಾಕಕ್ಕೆ ನಾವೇ ಬರ್ಬೇಕು. ಈ ಕಸದ ಮೇಡಮು, ಕಸದ ಮೇಡಮಿನ ಬಲಗೈ ಅಂತೀರ ಸುಬ್ರಾಯ, ಇವನೇ ಬರ್ಬೇಕು. ಮತ್ತೆ ಕೆಲವರು ಈ ಕಸ ಎತ್ತದೇ ದೊಡ್ಡ ತಲೆನೋವು, ಕಸ ಎತ್ತದೇ ಸುಮ್ಮನೆ ಅಲ್ಲಲ್ಲೇ ಇದ್ರೆ ಸರಿ ಇತ್ತು, ಎತ್ತಿ ಎತ್ತಿ ರಾಶಿ ಹಾಕ್ತಾ ಇದಾರೆ ನಮಗೊಂಥರ ಅವಮಾನ ಅಂತ. ಅವಮಾನ ಆದ್ರೆ ಆಗ್ಬೇಕು. ಊರ್ ಎಂಟರ ಕೂಡಲೇ ಕಸದ ರಾಶಿ ಕಾಣ್ಬೇಕು. ಕಸದ ಮೇಲೆ ಕಸದ ರಾಶಿ ಕಂಡ್ರೆ ನಮಗೆ ಅವಮಾನ ಇಲ್ಲ. ನೀವು ಅದನ್ನ ಎತ್ತಿ ಒಂದ್ ಕಡೆ ಮೂಟೆ ಮಾಡಿ ಕಟ್ಟಿದ್ರೆ ಅವಮಾನ. ಈ ತರದ ಮನಸ್ಥಿತಿ ನಮ್ಮಿಂದ ದೂರ ಆಗ್ಬೇಕು. ಮತ್ತೆ ಪ್ಲಾಸ್ಟಿಕ್ ನ ಯಾಕೆ ಇದ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಮನೆಗೆ ಹೋಗಿ ನಿಮ್ಗೆ ಹೇಳ್ತೀನಿ. ನಿಮ್ಗೆಲ್ಲ ಒಂದ್ ಸಣ್ಣ ಬುಕ್ಲೆಟ್ ಕೊಡ್ತೀನಿ, ಪ್ಲಾಸ್ಟಿಕ್ ಪರಿಸರ ಅಂತ. ಕವಲಕ್ಕಿಲಿ ನಾವು ಸಂಘಟನೆ ಮಾಡ್ಕೊಂಡು ಪ್ಲಾಸ್ಟಿಕ್ ನ ಹೆಂಗಾರು ಈ ಊರಿಂದ ಓಡಿಸ್ಬೇಕು ಅಂತ ಕೋವಿಡ್ಗಿಂತ ಮುಂಚೆ 2011-12ರಿಂದ ಈ ಟೈಲರ್ಗಳ ಹತ್ರ ಚೀಲನ ಹೊಲಿಸ್ಕೊಟ್ಟು, ಅಂಗಡಿ ಅಂಗಡಿಗೆ ಹೋಗಿ ಚೀಲ ಇಟ್ಟು ಪ್ಲಾಸ್ಟಿಕ್ ಚೀಲ ಕೊಡಬೇಡಿ ಅಂತ ಹೇಳಿ, ಆಯ್ತಾ. ಇಲ್ಲೊಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಇದೆ, ಅವ್ರ ಹತ್ರ ಉಳಿದಿರೋ ಬಟ್ಟೆ ಎಲ್ಲ ತಗೊಂಬಂದ್ ಚೀಲ ಹೊಲಿಸಿ ಕೊಟ್ಟು, ತಹಶೀಲ್ದಾರಿಗೆ ಕೊಟ್ಟು. ಮತ್ತೆ ಇಲ್ಲಿ ನಾಗರ ಪಂಚಮಿ ನಡೆಯುತ್ತೆ. ಇಲ್ಲೊಂದು ಸುಬ್ರಹ್ಮಣ್ಯ ಅಂತ ಒಂದು ದೇವಸ್ಥಾನ ಇದೆ. ಪ್ರತಿ ನಾಗರ ಪಂಚಮಿಲಿ ಒಂಚೂರು ಈ ಕಡೆ ಹಿಂಗ್ ಹಿಂಗ್ ಬರ್ರಪ್ಪ. ಪ್ರತಿ ನಾಗರ ಪಂಚಮಿಲಿ ಬೆಳಗ್ಗೆ 5 ಗಂಟೆಯಿಂದ ಸಂಜೆವರೆಗೆ ಒಂದು 25-30 ಸಾವಿರ ಜನ ಬರ್ತಾರೆ ನಾಗರಕಲ್ಲಿನ ಮೇಲೆ ಹಾಲೆರಿಯಕ್ಕೆ ಅಂತ. ಎಲ್ಲರೂ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಕೊಟ್ಟೆಯಲ್ಲಿ ಬಾಳೆಕಾಯಿ ಕೊನೆ, ಹಣಕಾಯಿ, ಹೂವು, ಪ್ಲಾಸ್ಟಿಕ್ ಇದನ್ನೆಲ್ಲ ತರೋದು, ದೇವರಿಗೆ ಅಂತ ಅರ್ಚನೆ ಕೊಡೋದು, ಪ್ಲಾಸ್ಟಿಕ್ ಕೊಟ್ಟೆನ ಅಲ್ಲೇ ಬಿಸಾಡೋದು. ನಾಗರ ಪಂಚಮಿ ಆದ್ಮೇಲೆ ಪ್ಲಾಸ್ಟಿಕ್ ತಿಪ್ಪೆ ಆಗಿರುತ್ತೆ ದೇವಸ್ಥಾನದ ಸುತ್ತಮುತ್ತ. ನಾಗಪ್ಪ ಅಂದ್ರೆ ಸ್ವಚ್ಛ ಮಣ್ಣಲ್ಲಿ ಈ ಕಡೆ ಬರ್ರ, ಅವನು ಕಸದ ಜೊತೆ ಒಂದ್ ಫೋಟೋ ತೆಗಿತಾನಂತೆ. ನಿಮ್ ಬ್ಯಾಚ್ ಆಮೇಲೆ ಹಾಕ್ತೀನಿ ನಾನು, ನಿಮ್ ಬ್ಯಾಚ್ ತೆಗ್ದಿರುವಂತ ಕಸ ಕಾಣ್ಬೇಕಲ್ಲ ಚೆನ್ನಾಗಿ. ನೀವು ಕಂಡ್ರ, ನೀವು ಬಂದ್ರ, ನೀವೆಲ್ಲ ಕಾಣ್ಬೇಕಲ್ಲ. ನೀವು ಎತ್ತಿರೋದು ನಿಮ್ಮ ಹೆಮ್ಮೆ, ನಾವು ಎತ್ತಿದ ಕಸ ನಮ್ಮ ಹೆಮ್ಮೆ. ಏ ನಾಗರಾಜು ಬರ್ರಿ ಮುಂದೆ, ಆ ಕಡೆ ಹೋಗ್ರಿ. ಏ ತಮ್ಮ ಆ ಕಡೆ ಹೋಗ, ಕಾಣ್ರ ಕಾಂಬ್ಳೆ ಹೋಗ. ಸೊ ನಾ ಏನ್ ಹೇಳ್ತಾ ಇದ್ದೆ ಇವಾಗ, ನಾಗರ ಪಂಚಮಿ. ನಾಗರ ಪಂಚಮಿ ದಿವಸ ತಮಾಷೆ ಅಂದ್ರೆ ಜುಲೈ 1ನೇ ತಾರೀಕಿಗೆ 3ನೇ ಸಲ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧ ಇತ್ತು. ಇದ್ರೊಳಗೆ ಏಕಬಳಕೆ ಪ್ಲಾಸ್ಟಿಕ್ ಕಾಣಿಸ್ತಾ ಇಲ್ಲ ನಿಮಗೆ? ಏಕಬಳಕೆ ಪ್ಲಾಸ್ಟಿಕ್ ಅಂದ್ರೆ ಕ್ಯಾರಿ ಬ್ಯಾಗ್, ಅದು ಕಾಣಿಸ್ತಾ ಇಲ್ವೋ? ಊರ್ ತುಂಬಾ ಇರೋದೇ ಏಕಬಳಕೆ ಪ್ಲಾಸ್ಟಿಕ್. ನೀವು ನಿನ್ನೆ ಬರುವಾಗ್ಲೂ ಎಷ್ಟು ಜನ ಏಕಬಳಕೆ ಪ್ಲಾಸ್ಟಿಕ್ ಅಲ್ಲಿ ಏನೇನೋ ಹಿಡ್ಕೊ ಬಂದಿದ್ದೀರಾ ನಾನು ನೋಡಿದೆ. ನೀವೆಲ್ಲ ಕುಡಿಯೋದು ಪ್ಲಾಸ್ಟಿಕ್ ಬಾಟ್ಲಿಯಲ್ಲೇ ಕುಡಿತೀರಾ, ಅದನ್ನು ನಾನು ನೋಡಿದ್ದೆ. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಅಲ್ಲಿ ನೀವು ಇದು ಮಾಡಬಾರ್ದು ಅಂತ ನಾವೆಲ್ಲ ಸ್ಟೀಲಿಂದು ತಟ್ಟೆ, ಸ್ಟೀಲಿನ ಲೋಟ, ಸ್ಟೀಲಿನ ಡಬ್ಬಿ, ಸ್ಟೀಲ್ ಪಾತ್ರೆ ಎಲ್ಲ ಇಟ್ಕೊಂಡಿದೀವಿ. ಪ್ಲಾಸ್ಟಿಕ್ ಅನ್ನೋದು ತುಂಬಾ ಅಪಾಯಕಾರಿ. ಅದನ್ನ ನೀವು ಇವತ್ತು ಪ್ರಶ್ನೋತ್ತರದಲ್ಲಿ ನಾನು ಎಲ್ಲಾರು ಒಂದ್ ಕಡೆ ತಗೊಳ್ತೀನಿ, ಯಾಕೆಂದ್ರೆ ಅದೊಂದು ದೊಡ್ಡ ವಿಚಾರ ಹೇಳ್ತಾ ಹೋದ್ರೆ. ಆ ಪ್ಲಾಸ್ಟಿಕ್ಕಿನ ಅಪಾಯ ಊರವ್ರಿಗೆ ಹೇಳಿ ಎಲ್ಲರಿಗೂ ಹೊಲ್ದಿರೋ ಚೀಲ ಕೊಟ್ಟು ಆ ಪ್ಲಾಸ್ಟಿಕ್ಕಿನ ಇದು ಅಂತ ಶುರು ಮಾಡಿ ಕೊನೆಗೆ ಕಸಕ್ಕೆ ತಂದು ಮುಗಿಸಿ. ಇವಾಗ ಕೋವಿಡ್ ಆದ್ಮೇಲೆ ಊರು ಬೆಳೀತು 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 ಎಕ್ಸ್ಪೊನೆನ್ಷಿಯಲ್. ಈ ಕವಲಕ್ಕಿ ಅನ್ನೋದು ಹಳ್ಳಿಯಾಗಿ ಉಳಿಲಿಲ್ಲ. ಬಹುತೇಕ ಹಳ್ಳಿಗಳು ಇವಾಗ ಹಿಂಗೇನೆ ಆಗಿರೋದು.
ಎಲ್ಲ ಇಲ್ಲಿ ಸಂತೆ ಬರುತ್ತೆ. ನಿನ್ನೆ ನೀವು ಬಂದಾಗ ಸಂತೆ ಇತ್ತಲ್ಲ, ಎಲ್ಲ ಬೆಳಗಾಂ, ಬಾಗಲಕೋಟೆ, ಬಿಜಾಪುರ, ಗದಗ್ ಎಲ್ಲ ಕಡೆಯಿಂದ ಏನೇನೇನೇನು ಎಲ್ಲ ಬಂದು ಇಲ್ಲಿ ಮಾರೋಗ್ತಾರೆ. ಬೆಳಗ್ಗೆ ಬರ್ತಾರೆ, ಅಂಗಡಿ ಹಾಕೊಳ್ತಾರೆ. ಒಂದಲ್ಲ ಪ್ಲಾಸ್ಟಿಕ್ಕು, ನೀವು ಎಷ್ಟು ಪ್ಲಾಸ್ಟಿಕ್ ಕೊಟ್ಟೆಬೇಕು? ಅರ್ಧ ಕೆಜಿ ಬೀನ್ಸಿಗೆ ಒಂದು ಪ್ಲಾಸ್ಟಿಕ್ ಕವರು, 1 ಕೆಜಿ ಸೌತೆಕಾಯಿಗೆ ಒಂದು ಪ್ಲಾಸ್ಟಿಕ್ ಕವರು, ಮೆಣಸಿನ್ಕಾಯಿಗೆ ಇನ್ನೊಂದು ಕವರು, ಸೊಪ್ಪು ಹಾಕ್ಲಿಕ್ಕೆ ಇನ್ನೊಂದು ಕವರು. ಈ 8 ಸಾಮಾನು ತಗೊಂಡ್ರೆ 8 ಪ್ಲಾಸ್ಟಿಕ್ ಕವರು, 8 ಆದ್ಮೇಲೆ ಅದು ಎಲ್ಲದನ್ನು ಸೇರಿಸಿ 9ನೇದು ಇನ್ನೊಂದು ದೊಡ್ಡ ಕವರು. ಮತ್ತು ಅದು ಕಿತ್ತೋಗ್ಬಿಟ್ರೆ ಅದಕ್ಕೆ 10ನೇದು ಇನ್ನೂ ಒಂದು ದೊಡ್ಡ ಕವರು. ಒಂದು ಸಂತೆಯಿಂದ ಮನೆಗೆ ಬಂದರೆ 10 ಪ್ಲಾಸ್ಟಿಕ್ ಕವರು. ಕಿರಾಣಿ ಅಂಗಡಿಯವರು ಅಷ್ಟೆ, ಬೇಕ್ರಿಯವರು ಅಷ್ಟೆ, ಹಣ್ಣಿನ ಅಂಗಡಿಯವರು ಅಷ್ಟೆ. ಪ್ಲಾಸ್ಟಿಕ್ ಕೊಡಲ್ಲ ಅಂತ ಯಾರು ಹೇಳಿದಾರೆ ನಿಮಗೆ? 3 ಸಲ ಬ್ಯಾನ್ ಆಗಿದೆ ಏಕ ಬಳಕೆ ಪ್ಲಾಸ್ಟಿಕ್. ಈ ಮರದ ಎಲೆ ಇದೆಯಲ್ಲ ಇಲ್ಲಿ ಕೆಳಗಡೆ ಬಿದ್ದಿರೋದು, ಇದು ಇನ್ನೊಂದು ವರ್ಷ ಮಳೆ ಗಿಳೆ ಬಂತಲ್ಲ ಅಂದ್ರೆ ಇದು ಕರ್ಗೋಗುತ್ತೆ, ಇದು ಕರ್ಗೋಗುತ್ತೆ. ಮಣ್ಣು ಮತ್ತೆ ಮರದ ಎಲೆ ಎರಡು ಸೇರ್ಬಿಟ್ಟು ಹೇಳಿದ್ನಲ್ಲ ನಿನ್ನೆ, ಏನಾಗುತ್ತೆ? ಹ್ಯೂಮಸ್ ಆಗಿ ಇದು ಇಲ್ಲಿಂದ ಸೀದಾ ಕೆಳಗೆ ಹೋಗಿ ಮುಂದೆ ಚರಂಡಿಗೆ ಹೋಗಿ ನದಿಗೆ ಹೋಗಿ ಸಮುದ್ರ ಸೇರ್ಕೊಳ್ಳುತ್ತೆ. ಅದರಿಂದ ಪ್ಲಾಂಕ್ಟನ್ ಬೆಳೆಯುತ್ತೆ, ಈಸ್ಟ್ ಬೆಳೆಯುತ್ತೆ. ಈ ವಿಮಲ್ ಕೊಟ್ಟೆ ಇದೆಯಲ್ಲ, ಇದು ನೀರಲ್ಲಿ ಕರಗಕ್ಕೆ 1000 ವರ್ಷ ಬೇಕು. ಒಂದು ಕ್ಯಾರಿ ಬ್ಯಾಗು ಈ ಮಣ್ಣಲ್ಲಿ ಮಣ್ಣಾಗಿ ಕರಗಕ್ಕೆ 2000 ವರ್ಷ ಬೇಕು. ನಮ್ಮ ಹಿಂದಿನವರು ಪಾಯ ಅಗಿಯುವಾಗ ಏನ್ ಸಿಕ್ತಿತ್ತು ನಮಗೆ?
ಚಿನ್ನ.
ಚಿನ್ನದ ಇದು, ಬೆಳ್ಳಿಯ ಇದು ಎಲ್ಲ ಸಿಕ್ತಿತ್ತು. ಕೊಪ್ಪರಿಗೆ, ನಿಧಿ ಕೊಪ್ಪರಿಗೆ. ನಾವ್ ಏನ್ ನಿಧಿ ಉಳಿಸಿದೀವಿ ಮಕ್ಕಳಿಗೆ, ನಮ್ಮ ಮಕ್ಳು ಮೊಮ್ಮಕ್ಳಿಗೆ?
ಪ್ಲಾಸ್ಟಿಕ್.
ಬರೀ ಕಸ. ನೀವು ಎಲ್ಲಿ ತೋಡಿದ್ರು ಎಲ್ಲಿ ಇದು ಮಾಡಿದ್ರು ಬರೀ ಕಸ ಉಳಿಸಿರುವಂತ ಒಂದು ದುರಂತದ ಸನ್ನಿವೇಶದಲ್ಲಿ ನಾವು ಸಿಗಾಕೊಂಡಿದೀವಿ. ಸೊ ಇದ್ರ ಬಗ್ಗೆ ಎಲ್ಲ ಯೂತ್ಸಿಗೆ ಸ್ವಲ್ಪ ಜಾಗೃತಿ ಮೂಡಿಸ್ಬೇಕು. ನೀವು ಎಷ್ಟೋ ಜನ ಹಿಂಗೆ ತಿಂದು ಬಿಸಾಡಿರ್ತೀರ, ನೀವು ಎಷ್ಟೋ ಜನ ಇದನ್ನ ಬಳಸ್ತಾ ಇರ್ತೀರ. ಅದಕ್ಕೆ ಕೈ ಇಟ್ಟವಾಗ ಅದು ಗೊತ್ತಾಗೋದು, ಪೌರ ಕಾರ್ಮಿಕರ ನೋವು ಗೊತ್ತಾಯ್ತು. ಸೊ ಅದನ್ನೆಲ್ಲ ನೆನ್ಪು ಮಾಡ್ಕೊಂಡು ನಿಮ್ಮ ಗಮನ ಈ ಕಡೆ ವಹಿಸೋಣ. ಇಂಥದನ್ನೆಲ್ಲ ನಿಮ್ಮ ಸ್ಟೇಟ್ಮೆಂಟಾಗಿ ಹಾಕೊಳ್ರಿ, ಇಂಥದನ್ನ ಸ್ಟೋರಿಯಾಗಿ ಹಾಕೊಳ್ಳಿ. ನೀವು ಎತ್ತಿರೋ ಒಂದು ಸಣ್ಣ ಕ್ಯಾರಿ ಬ್ಯಾಗ್ ತುಂಬ ಇದಿದೆಯಲ್ಲ, ಅದನ್ನ ಇವತ್ತು ನಾನು ನಮ್ಮೂರಿಂದ ಇಷ್ಟು ಕಸ ಎತ್ತಿದೆ, ಇದನ್ನ ಹಾಕೊಳ್ರೋ, ಅದು ದೇಶಭಕ್ತಿ. ಡಗ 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 ಎಲ್ಲ ಕೊಂದು ಹಾಕೋದಷ್ಟೇ ದೇಶಭಕ್ತಿ ಅಲ್ಲ, ಅದು ಬೇಕು, ಇಲ್ಲ ಅಂತ ಅಲ್ಲ. ಆದ್ರೆ ಈಗ ದೇಶಭಕ್ತಿ ಅಂದ್ರೆ ಬರೀ ಶತ್ರುವನ್ನ ಕೊಲ್ಲೋದು, ಶತ್ರು ಬರದಂಗೆ ಇದು ಮಾಡೋದು, ಅದಷ್ಟೇ ದೇಶಭಕ್ತಿ ಅಂತ ಆಗಿದೆ. ನನ್ನ ಪ್ರಕಾರ ದೇಶಭಕ್ತಿ ಅಂದ್ರೆ ನೀವು ನಿಮ್ಮ ಸುತ್ತಮುತ್ತ ಇದೆಯಲ್ಲ ಪರಕೆ ತಗೊಂಡು ಚೊಕ್ಕ ಮಾಡಿ, ಅದು ಮೊದಲನೇ ದೇಶಭಕ್ತಿ. ಸೊ ಅಂಥ ದೇಶಭಕ್ತರು ನಾವೆಲ್ಲ ಆಗೋಣ ಅನ್ನೋದ್ರ ಕಡೆಗೆ ನಿಮ್ಮ ಗಮನ ಸೆಳೆಯಕ್ಕೆ ಇದರಲ್ಲಿ ಅರ್ಧ ಜನ ಇಷ್ಟ ಇಲ್ಲದೆ ಬಂದಿದ್ದೀರಾ. ಕಸ ಎತ್ತಕ್ಕೆ ಯಾರಿಗಿಷ್ಟ ಆಗುತ್ತೆ? ಸೊ ಈ ಮೇಡಮ್ ಒಂದು ಮತ್ತು ಅರ್ಧ ಜನ ಡ್ರಾಪ್ ಆಗಿರೋರು ನಮ್ಮ ಶೆಡ್ಯೂಲ್ ನೋಡಿ ಡ್ರಾಪ್ ಆಗಿದ್ದಾರೆ ಅಂತ ನನಗೆ ಗಾಢವಾದ ಅನುಮಾನ ಇದೆ. ಬೇಕಾದ್ರೆ ಶ್ರಮದಾನ ಅಂತ ಹಾಕಿದ್ದಾರೆ ಅಂದ್ರೆ ಇವ್ರು ಎಲ್ಲೋ ಕಸ ಗಿಸ ಎತ್ತಿ ಕರ್ಕೊಂಡು ಹೋಗ್ತಾರೆ ಅಂತಾನೆ ಡ್ರಾಪ್ ಆಗಿರೋದು 5 ಜನ. ಆಯ್ತಾ, ಇರ್ಲಿ. ಅಂದ್ರೆ ಅದೆಲ್ಲದರ ಹೊರತಾಗಿ ನೀವು ಇಷ್ಟು ಬಂದು 19 ಚೀಲನ ಎತ್ತಿದ್ದೀರಾ. ಇದ್ರೊಳಗೆ ಒಂದು 4-5 ಏನು ಪ್ಲಾಸ್ಟಿಕ್ ಬಾಟಲ್ ಇದೆ, ಅದು ನಾಳೆ ನಮ್ಮ ಹಕ್ಕಿ ಪಿಕ್ಕಿಗಳು ಬಂದು ತಗೊಂಡೋಗ್ತಾರೆ.
ಬಾಟಲ್.
ಅವರೆಲ್ಲ ನನ್ನ ಫ್ರೆಂಡ್ಸು, ವೈಜಯಂತಿ ಅವರೆಲ್ಲ ಬಂದು ನಾಳೆ ಇದೆಲ್ಲ ಅಂತ ಕೇಳಿ ಕೇಳಿ ತಗೊಂಡೋಗ್ತಾರೆ. ಮತ್ತು ನಮ್ಮ ಕಾಟ ತಡಿಲಾರ್ದೆ ಕೆಲವು ಅಂಗಡಿಯವರು ಹೊರಗಡೆ ಒಂದೊಂದು ಚೀಲ ಇಟ್ಟು ಬಾಟ್ಲಿನ ಇದೆಲ್ಲ ಅಷ್ಟ್ರ ಮಟ್ಟಿಗೆ ನಮಗೊಂದು ಸಹಕಾರ ಕೊಟ್ಟಿದ್ದಾರೆ. ಬಟ್ ಫ್ಲೋಟಿಂಗ್ ಪಾಪ್ಯುಲೇಷನ್ ಇದೆಯಲ್ಲ, ಟೂರಿಸ್ಟು, ಯಾತ್ರಾರ್ಥಿಗಳು, ಗೋಕರ್ಣ, ಇಡಗುಂಜಿ, ಮುರುಡೇಶ್ವರ ಎಲ್ಲ ಹಿಂಗೆ ಬರ್ತಾರೆ. ಬಸ್ಸಲ್ಲಿ ಕೂತಿರ್ತಾರಲ್ಲ, ಬಸ್ ಪಕ್ಕ ಹೋದ್ರೆ ಒಂದೊಂದ್ಸಲ ಬಸ್ಸಿಂದ ನೋಡು ಬಾಟ್ಲಿ ಬಿಸಾಡೋದು. ಏನು ಮಾಡೋದು ನಾವು? ಬರೀ ನಮ್ಮೂರಲ್ಲಿ ಹಾಕಿರೋದಲ್ಲ ಇದು ಕಸ. ಸೊ ನೀವು ಟೂರಿಸ್ಟಾಗಿ ಹೋಗ್ತೀರಾ, ಬಿ ಕೇರ್ಫುಲ್. ಈ ಕಡೆ ನಿಮ್ಮ ಗಮನ ಸೆಳೆಯೋಕ್ಕೆ ಅಂತ ಎಲ್ಲ ಕರೆದಿದ್ದು. 8:15 ಆಯಿತು, we are in time. ಎಲ್ಲ ಹೋಗಿ ಅಲ್ಲಿ ಎದುರುಗಡೆ ಉಡುಪಿ ಕೃಷ್ಣ ಭವನ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಸುಬ್ರಾಯ ಕರ್ಕೊಂಡು ಹೋಗಿ ಕಾಣಿಸ್ತಾ ಇದೆ. ಅದು ನೋಡಿ ನೋಡ್ರ, ಕೈನ ಎಲ್ಲ ಎರಡೆರಡು ಸಲ ಸೋಪ್ ಹಚ್ಚಿ ಕ್ಲೀನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಬನ್ಸ್ ಬಾಜಿ ಅನ್ನೋದು ಬನ್ಸು ಚಾಯ್ಗೆ ಒಂದು ಎತ್ತರ ತಗೊಂಡು ಬನ್ಸ್ ಅಂದರೆ ಆ ಬನ್ನು ಬ್ರೆಡ್ ಅಲ್ಲ, ಬಾಳೆಹಣ್ಣು ಹಾಕಿ ಮಾಡ್ತಾರೆ ಬನ್ನು ಅದು. ಆಮೇಲೆ ಮತ್ತೆ ನಿಮಗೆ ಬೇರೆ ಇನ್ನೇನು ಬೇಕೋ ಅದು ತಗೊಂಡು.